ನನ್ನೆಲ್ಲ ಯೂಟ್ಯೂಬ್ ಫ್ಯಾಮ್ಲಿ ಎಲ್ಲರೂ ಹೆಂಗದೀರಿ? ಎಲ್ಲರೂ ಆರಾಮದೀರಿ ಅಂತ ನಾನು ಕೂಡ ಆರಾಮದೀನಿ. ಬೆಳಗ್ಗೆ ಎಂಟು ಇಪ್ಪತ್ತೇಳು ನಿಮಿಷ ಆಗಿದೆ ಸ್ನೇಹಿತರೆ. ಇವಾಗ ಲಾಗ್ ಚಾಲು ಮಾಡಿ ನೋಡಿ. ಎಲ್ಲ ನೀರು ಬಂದವ್ರಿಗೆ ಕುಡಿಯೋ ನೀರು. ಇವತ್ತು ಇನ್ನು ಅನ್ನ ಸಾಂಬಾರು ಐತೆ ಅಡಿಗೆ. ನೋಡಬೇಕು ಸ್ನೇಹಿತರೆ, ಏನೇನು ಮಾಡಬೇಕು ವಿಚಾರ ಮಾಡಾಕತ್ತೀನಿ. ಇವಾಗ ಏನೇನು ಕೆಲಸ ಮಾಡೀನಿ ನಿಮ್ಗೂ ಶೇರ್ ಮಾಡ್ತೀನಿ ಬರ್ರಿ. ಅಂಗಳ ಕಸ ಗುಡ್ಸೀನಿ, ರಂಗೋಲಿ ಹಾಕೀನಿ, ಮನೆಯೆಲ್ಲ ಕಸ ಗುಡ್ಸೀನಿ ಸ್ನೇಹಿತರೆ. ಇವಾಗೆಲ್ಲ ಇವು ಕಾರ್ಟನ್ಗಳು ಒಗೆದು ಹಾಕ್ಬೇಕಂತ ಮಾಡೀನಿ ಇವತ್ತು. ಬಟ್ಟೆವು ಒಗೆದು ಹಾಕ ಸ್ನೇಹಿತರೆ, ಬಟ್ಟೆ ದೀಪಾವಳಿ ಒಗೆದು ಹಾಕ್ತೀನಿ, ಬಟ್ಟೆ ಕಾರ್ಟನ್ಗಳು ಎರಡು. ಇವತ್ತು ದೇವ್ರ ಮನೆದು ಈ ಮಾಡೋದು ಒಗೆದು ಹಾಕ್ಬೇಕಂತ ಮಾಡೀನಿ ರೀ. ಮೂರು ಸೀರೆ ಒಗಿಬೇಕಂತ ಮಾಡಿ ನೀರು ಬಂದಾವು. ಇವತ್ತು ಅನ್ನ ಸಾಂಬಾರು ಐತೆ, ಅಡುಗೆ ಸನ್ಯಾಕ ಹೋಗೋರು ಸ್ನೇಹಿತರೆ. ಬಡ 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 ಇಷ್ಟು ಮನ್ಯಾಗೆಲ್ಲ ಬಟ್ಟೆ ಎಲ್ಲ ಅಲ್ಲೇ ಮ್ಯಾಗಿನೂ ಒಗೆದು ಹಾಕಿದ್ದು. ಎರಡು ಮೂರು ದಿನ ಬಟ್ಟೆ ಮ್ಯಾಗೆ ಒಣಹಾಕಿದ್ನೆಲ್ಲ ತೆಗೆದು ಕುರ್ಚಿ ಮ್ಯಾಗ ಇಡೋದು, ತರೋದು ಕುರ್ಚಿ ಮ್ಯಾಗ ಇಡೋದು ಮಾಡಿದ್ವಿ. ಆರಾಮಿದ್ದಿಲ್ಲ ಸ್ನೇಹಿತರೆ. ಎಲ್ಲ ಅಲ್ಲಿದಲ್ಲೇ ಬಾಕಿ ಕೆಲಸ ಏನಿದ್ರು ಅಷ್ಟು ಕೆಲಸ ಮಾಡ್ಕೊಂಡೀನಿ ರೀ. ಇವಾಗ ಎಂಟೂವರೆ ಅನ್ನಕ್ಕೆ ಬೆಳಗ್ಗೆ ಐದು ಗಂಟೆಗೆ ಎದ್ದೀನಿ ರೀ. ಈಗ ಇಷ್ಟು ಕೆಲಸ ಮಾಡ್ಕೊಂಡು ಅದನ್ನು ಪ್ಯಾಕಿಂಗ್ ಮಾಡಿ ಮಾಡಿಟ್ಟಿನಿ. ಅದನ್ನು ಮುದ್ದೆ ಒಳಗೆ ಹೋಗ್ಬೇಕು ನೋಡಿ. ಮನೆ ಎಲ್ಲ ಕ್ಲೀನ್ ಆಗೈತೆ. ಶ್ರಾವಣಿ ಕೂಡ ಜಾಕ್ ಆಗೈತೆ ರೀ. ಈಗ ಬಟ್ಟೆ ಹಾಕ್ಕೊಂಡಾಳ. ಆಕಿಗೆ ಹೋಗಿ ಒಂದು ಮೂರು ಪ್ಲೇಟ್ ನಾಷ್ಟ ತೊಗೊಂಬ ಅಂತ ಹೇಳ್ಬಿಡ್ತೀನಿ ಸ್ನೇಹಿತರೆ. ಮೂರು ಪ್ಲೇಟ್ ನಾಷ್ಟ ತಂದ್ಲಂದ್ರೆ ಒಂದು ಪ್ಲೇಟ್ ತಿನ್ನಾಕ, ಒಂದು ಪ್ಲೇಟ್ ಬುತ್ತಿಗೆ, ಶ್ರಾವಣಗೆ ಒಂದು ಪ್ಲೇಟು, ನನಗೆ ಅನ್ನ ಸಾಂಬಾರು ಐತ್ರಿ. ನಾ ಅದನ್ನು ಬಟ್ಟಿನಿ. ಎಲ್ಲ ಅಡುಗೆ ಮನೆ ಕ್ಲೀನ್ ಆಗೈತೆ. ಹಾಂ, ಬಾದಾಮಿ ಏನಕ್ಕೆ ತಿಂದ್ಯಾ? ಬಾದಾಮಿ ಶ್ರಾವಣಿ, ಬಾದಾಮಿ ತಿಂದು ಶೇಂಗಾ ಕಾಳು, ಕಳ್ಳಿಕಾಳು, ಶೇಂಗಾ ಕಾಳು, ಬಾದಾಮಿ ನೆನೆಹಾಕಿದ್ಯಾ ಸ್ನೇಹಿತರೆ. ಎಲ್ಲ ಮನೆ ಎಲ್ಲ ಮಾಡುಗಳು ಪಾಡುಗಳು ಜಿರುಟಿದ್ದು ನೋಡಿ. ಇವತ್ತು ಒಂದು ಸ್ವಲ್ಪ ಎಲ್ಲ ಆಲ್ಮೋಸ್ಟು ಸುಮ್ಮ ಮೇಲ್ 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 ಕ್ಲೀನಿಂಗ್ ಅಂತಲ್ಲ, ಮೇಲೆ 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 ಕ್ಲೀನ್ ಮಾಡಿದೆ. ಇವಾಗ ಕುಡಿಯೋ ನೀರು ಬಂದವು. ಅಷ್ಟು ತುಂಬಿ ಚೆಲ್ಲಿ ಅಷ್ಟು ತಿಕ್ಕಿ ಇದು ಇದು ಮಾಡ್ಬೇಕ್ರಿ. ಈಗ ರೀ ಶೇಂಗಾ, ಬಾದಾಮಿ, ಕಡಲೆಕಾಳು ನೆನೆಹಾಕಿದ್ದೆ. ಶ್ರಾವಣಿ ತಿಂದಾಳ. ಶ್ರಾವಣಗ ನನಗೆ ನೋಡಿ ಇವು. ಅದಕ್ಕೆ ತೋರಿಸಿದ್ದೀನಿ ರೀ ನಿಮ್ಗೆ. ಹಿಂಗೆ ಮಾಡಿ ಕಡಲೆಕಾಳವೆಲ್ಲ ನೆನೆಹಾಕೀನಿ ರೀ. ಅವು ನೀರೇನೈತೆ ಮತ್ತೆ ಇನ್ನೊಂದು ಸ್ವಲ್ಪ ತೊಳಕೇರಿ. ಶ್ರಾವಣಿ ಸುಲು ಸುಲು ಅದ್ರಾಗ ತಿಂದಾಳ್ರಿ ಸೊಟ್ಟಿ ಬಾದಾಮಿ ಸುಲಿದು. ಮತ್ತು ಅವು ನೆನೆದು ನೀರು ಅಷ್ಟು ಕೆಂಪಗಾಗ್ತಾವೆ ರೀ. ಎರಡು ಮೂರು ಸಲ ತೊಳೆದು ಇಟ್ಟಿರ್ತೀನಿ ರೀ. ಎರಡು ಸಲ ತೊಳೆದು ಇಟ್ಟುಬಿಟ್ಟಿರ್ತೀನಿ ರೀ. ಇವತ್ತು ದೋಸೆಗೆ ಏನರ ಅಕ್ಕಿ ಏನು ಹಾಕ್ಬೇಕಂತ ಮಾಡೀನಿ. ಇವು ಮೂರು ಸೀರೆಗಳು ಒಗ್ಯೋದು ಸ್ನೇಹಿತರೆ. ಸಾಬೂನು ಪುಡಿಯಾಗ ಹಾಕಿ ಬಡ್ದು ಹಾಕಿ ಬಿಡ್ಬೇಕಂತ ಮಾಡೀನಿ ಇವತ್ತು. ಇದೊಂದು ಇದೊಂದು ಅದೊಂದು ಮಾಡೋದೊಂದು ಹೊಲಸಾಗ್ಯಾವ ನೋಡ್ರಿ. ಇಲ್ಲೆಲ್ಲ ಹೊಲಸು ಹೆಂಗೈತೆ ಸ್ನೇಹಿತರೆ. ಇದು ಒಂದು ಒಗೆದು ಹಾಕ್ಬೇಕಂತ ಮಾಡೀನಿ. ಯಾವ್ದು ಯಾವ್ದು ಆಗುತ್ತೆ ಮಾಡ್ಕೊಂಕೇರಿ. ಮತ್ತು ಆಯ್ತಾರ ಶನಿವಾರ ಅನ್ನಕ ಮನೆ ತೊಳೆದು ಹಸಿ ಒಗೆದು ಅವು ನಡೀತಾವೆ ಸ್ನೇಹಿತರೆ. ಆಲ್ಮೋಸ್ಟ್ ಒಂದು ಮಾಡ್ಕೊಂಡ್ರೆ ಇನ್ನಿಷ್ಟು ಬಾಂಡೆ ಅದಾವು. ಈಗ ಇಷ್ಟು ಬಟ್ಟೆ ಅದಾವೆ ರೀ. ಅವು ಮ್ಯಾಟ್ಗಳೆಲ್ಲ ರಾಡಿ ಆಗಿಬಿಟ್ಟಾವೆ ಸ್ನೇಹಿತರೆ. ಅಲ್ಲಿ ಚೀಲ ಹಾಕಿದ್ನಿ ಹೊರಗೆ, ಅದು ರಾಡಾಗೈತಿ. ಇಲ್ಲಿ ಮ್ಯಾಟನ್ನು ರಾಡಾಗೈತೆ. ಎಲ್ಲರೂ ಬೀರಪ್ಪ ಮುತ್ತೆ ದರ್ಶನ ಮಾಡ್ಕೋರಿ. ಎಷ್ಟು ದಿನ ಆಯಿತು ಬೀರಪ್ಪ ಮುತ್ತೆ ದರ್ಶನ ಮಾಡ್ಕೊಂಡೆ ನೀವು. ಶ್ರಾವಣ ಜಳಕ ಮಾಡಿಸಿ ನಾಷ್ಟ ತರಿಸ್ತೀನಿ. ಶಿ ನಾನು ಕೆಲಸನ ಮಾಡ್ಕೊಂಡ್ಬಿಡ್ತೀನಿ ರೀ. ಹತ್ತು ಅನ್ನೋದಾಗನೇ ಎಲ್ಲ ಕೆಲಸ, ಬಟ್ಟೆ ಬಾಂಡೆ ಜಳಕ ಪೂಜೆ ಮಂಗಳವಾರ ಇವತ್ತು ಎಲ್ಲ ಮಾಡ್ಕೊಂಡು ಸ್ನೇಹಿತರೆ, ನಾನು ಮುದ್ದೆ ಭಾಳ ಕಾಣ್ಬೇಕ್ರಿ ಈಗ. ಅದಕ್ಕೆ ಹೋಗಿ ಶ್ರಾವಣಿಕ್ಯಾಗ ಮೂರು ಪ್ಲೇಟ್ ನಾಷ್ಟ ತರಿಸ್ತೀನಿ. ಎಂಟೂವರೆ ಆಗೈತ್ರಿ ಈಗ, ತರಿಸ್ಬಿಡ್ತೀನಿ ರೀ. ಸುಮ್ಮನೆ ಈಗ ಅಡ್ಗೆ ಅಡ್ಗೆ ಸನಿಯಕ್ಕೆ ಹೋದ್ನೆ ಆಗಲ್ಲ. ನಾ ಹೆಂಗಾದ್ರೂ ನನಗೆ ಅನ್ನ ಸಾರು ಐತ್ರಿ ಎಟ್ಟಕನು ಪಡ್ತಾ ಮಾಡ್ದಾಗ ಇಟ್ಟೀನಿ. ನಾ ನನ್ಗೆ ಅಡಿಗೆ ಐತ್ರಿ ಅವ್ರಿಗೆ ನೋಡಿ, ಅವ್ರು ಯಾವ್ದಾರ ತಿನ್ನಿಸ್ಕೆ ಮ ಅವ್ರ ಮೇಲೆ ಸಾಲಿಗೆ ಕಳ್ಸಿಬಿಡ್ತೀನಿ ರೀ. ಬನ್ನಿ ಸ್ನೇಹಿತರೆ, ಮತ್ತೆ ಸಿಗ್ತೀನಿ ಎಲ್ಲ ಕೆಲಸ ಮುಗಿಸ್ಕೊಂಡು ನಿಮ್ಗೆ. ನೋಡಿ ಸ್ನೇಹಿತರೆ, ಶ್ರಾವಣ ರೆಡಿ ಮಾಡಿ ಕಾರಿಗೆ ಎಷ್ಟು ಚಂದ ಹಚ್ಚೀನಿ. ನಾ ಊಟ ಇಲ್ರಿ ಒಂದು ಶ್ರಾವಣಿ ಉಂಡು ಬುತ್ತಿ ಕಟ್ಕೊಂಡು ಶಾಲಿಗೆ ಹೊಂಟಾಳ್ರಿ. ಆಕಿ ಸ ಏನು ಅಕ್ಷರ ಹಾಕೊಳಕತ್ತೇವ?
ಸಾಕ್ಸು.
ಹಾಂ, ಸಾಕು ಸರ್. ಹಾಯ್ ಮಾಡಿ ಶ್ರಾವಣ.
I
good morning ಹೇಳಪ್ಪ ಎಲ್ಲರಿಗೆ. ಒಂಬತ್ತು ಹನ್ನೆರಡು ನಿಮಿಷ ಆಗೈತ್ರಿ. ಒಂಬತ್ತು ಹದಿನೈದಕ್ಕೆ ಬರ್ ಶ್ರಾವಣಿ ಪಟಕ್ಕನಂಗಮ್ಮ. ನೀನು ಒಂದು ಪೇಪರ್ ಬರ್ದಿನ? ಇವತ್ತೊಂದು ಐತಿನ? ದಿನ ಒಂದೊಂದೇನ ಪೇಪರಾಗಿಂದ ಸಾರು ಸುಟ್ಟಿ ಕೊಡ್ತೇನೆ. ಬಾಯ್, ಹುಷಾರಾಮ ಹೋಗು. ಇವಾಗ ಟೈಮ್ ಆಯ್ತು ಬಿಡು ಹೋಗ್ಲಿಕ್ಕೆ. ಆ ಜಿಪ್ ಹಾಕೊಂಡು ಬೈದ್ರೆ ಹಾಕಸಿಲ್ಲ ಶ್ರಾವಣಿ. ಹೋಗೋ, ಹುಷಾರು ನೋಡಮ್ಮ. ನಡಿ. ಅಕ್ಕ ಬುತ್ತಿಗೆ ಏನು ಕಟ್ಕೊಂಡು ಅಲ್ಲಿ ಇವತ್ತ?
ಚಟ್ನಿ, ಸಾಂಬಾರ ಮತ್ತೆ ಇಡ್ಲಿ.
ಹಾಂ ಹಾಂ ಹ್ಞೂ ನಡಿ.
ಚಟ್ನಿ ಸಾಂಬಾರ್.
ನೋಡಿ ಸ್ನೇಹಿತರೆ, ತಂದು ಇಲ್ಲಿ ಪಾರ್ಸಲ್ ಹಂಗೆ ಇಟ್ಟೀನಿ, ಇವಾಗೂ ಹಾಕಿ ಕೊಡ್ತೀನಿ ರೀ. ಈಗ ನಾನು ಬಟ್ಟೆ ಬಂಡೆ ಮಾಡ್ಬೇಕು ರೀ. ಬರ್ರಿ ಸ್ನೇಹಿತರೆ, ಮೂರು ಇಡ್ಲಿ ಕೊಡ್ತಾರೆ, ಸಾಂಬಾರು ಚಟ್ನಿ ಕೊಡ್ತಾರೆ. ಮೂವತ್ತು ರೂಪಾಯಿ ತೊತ್ತಾರೆ ನೋಡಿ ಮೂರು ಇಡ್ಲಿ ಸಾಂಬಾರು ಚಟ್ನಿಗೆ. ಎರಡು ಇಡ್ ಎರಡು ಪ್ಲೇಟ್ ಇಡ್ಲಿ, ಒಂದು ಪ್ಲೇಟ್ ಸೂಸ್ಲ ತಂದಿದ್ಲು. ಸೂಸ್ಲ ತಿಂದಾಗ ಇಡ್ಲಿ ಇಟ್ಟೀನಿ ರೀ. ಪ್ಲೇಟಿಗೆ ಹಾಕಿ ತೋರಿಸ್ತೀನಿ ಬರ್ರಿ ನಿಮ್ಗೆ. ಶ್ರಾವಣಗೆ ಹಾಕಿ ಕೊಡ್ತೀನಿ, ತೋರಿಸ್ತೀನಿ ರೀ. ಊಟ ಮಾಡಿ ಹೋತ್ಯಾಪ ನೀನು? ನಾ ಬಟ್ಟೆ ಹಾಕೋಲೆ, ನೀರು ಬಂದಾವು. ಒಂಬತ್ತಾತು, ನೀರು ಓದು ಅದಾವ.
ಮಮ್ಮ, ಇದು ಇದು ಬೇಡ.
ಮಕ್ಕಳು ಮುಂಜಾನೆ ಎದ್ದು ಮುಕ್ ಮಕ್ಕಳು ಮಾಡಿ ಕಳ್ಸಿರಾಗ ಸ್ನೇಹಿತರೆ ಟಯಮ್ ಆಗಿಬಿಡುತ್ತೆ ನೋಡಿ. ಇಷ್ಟು ಕೊಡ್ತಾರೆ ನೋಡಿ ಮೂವತ್ತು ರೂಪಾಯ್ಗೆ. ಸಾಂಬಾರು ಏನೇನು ಮನ್ಯಾಗ ಮನ್ಯಾಗ ಮಾಡಾಗಂತ ಮಾಡಿರ್ತಾರೆ ರೀ. ಬೇಳೆ ಸಾಂಬಾರು, ಚಟ್ನಿ, ಗಟ್ಟಿ ಚಟ್ನಿ, ಮೂರು ಇಡ್ಲಿ. ತಿಂದು ಹೋತ್ ತಿಂದು ಹೋತೆ ಸಾಲಿಗೆ ಹೋತೆ ತಿಂದು.
ಹ್ಮ್.
ಹ್ಞೂ ತೊ ತಿನ್ನು.
ಮಮ್ಮಿ, ಈ ಚಟ್ನಿ ಬೇಡ.
ನಾವು ಹ್ಞೂ ಅಲ್ಲೇ ಸೈಡ್ ಇಟ್ಬಿಡು. ಏಟು ಉಣ್ಣಟ್ಟು ಉಣ್ಣು, ಉಣ್ಲಾರ ಮುಸ್ರಿ ಬಕೆಟ್ ಹಾಕ್ತೀನಿ. ಉಣ್ಣು. ಇಲ್ಲ ಹ್ಞೂ ಇಲ್ಲೇ ಆಯ್ತು ನೋಡಿ ಸ್ನೇಹಿತರೆ.
ಹ್ಮ್.
ಬಾಯ್ ಬರ್ರಿ ಸ್ನೇಹಿತರೆ, ಮತ್ತೆ ಸಿಗ್ತೀನಿ.
ಇದು.
ಏನು ಹೇಳಿ ಟೇಸ್ಟ್ ಮಾಡಿ ಹೇಳಿ ಹೆಂಗೈತಿ? ಹ್ಞೂ ಮಸ್ತ್ ಐತೆ. ಮನ್ಯಾಗ ಮಾಡ್ರೆ ಇಳಿಯಲ್ಲ ಯಪ್ಪ ನಿಮಗೆ?
ಮನಂದು.
ಹಾಂ,
ಮನಂದು.
ಮನ್ಯಾಗ ಮಾಡಿ ಇಳಿಯಲ್ಲ?
ಮನಂದು.
ಮನೆ ಅಂದು ಇಲ್ಲಿ ಮನ್ಯಾಗ ಮಾಡಂಗೆ ನಾವು ಗೊತ್ತೇ ಮಾಡ್ತಾರೆ ಸ್ನೇಹಿತರೆ. ಹೋಟೆಲ್ ಮನೆ ಮನ್ಯಾಗ ಮಾಡ್ಕೊಂಡು ಹೋಟೆಲ್ ಕೊಡ್ತಿರ್ತಾರೆ. ಚಲೋ ಇರ್ತೀರಿ. ಏನು ಸಿಟ್ಯಾಗ ತರೋಕ್ಕಿಂತ ಇಲ್ಲಿ ತರೋದು ಬೆಸ್ಟ್ ರೀ. ಹೆಂಗೈತಪ್ಪ? ಅದಕ್ಕೆ ಇವ್ರಿಗೆ ಬಾಯಿ ಶ್ರಾವಣಿಗೂ ಆರಾಮಿಲ್ಲ ಮಮ್ಮಿ, ನಾ ಇದು ಪುಳಿಯೋಗರೆ ಮಾಡ್ಬೇಕಂದು ಯಾಕೋ ಶ್ರಾವಣಿ ಒಲ್ಲೆ ಅಂದ್ಲು, ಬಿಟ್ಟು ನೋಡಿ ಬಿಟ್ಟು ನೋಡ್ರಿ. ಅದು ಅವಸರಕ್ಕೆ ಅದೇ ಆತಿತ್ತು, ಬಿಟ್ಟೆ. ಮತ್ತು ಜೋಗಮ್ಮರ ಬೈದ್ರು ಅಕ್ಕಿ ನೀಡ್ಕೇರಿ ಹೆಂಗೆ ಮಂತು ಬರೀ. ಬನ್ನಿ ಸ್ನೇಹಿತರೆ, ಮತ್ತೆ ಸಿಗ್ತೀನಿ ನಿಮ್ಗೆ, ಕೆಲಸ ಮಾಡ್ಕೋತೀನಿ. ಸ್ನೇಹಿತರೆ, ಇವೆಲ್ಲ ಮಾಡೋಕೆ ನಾನು ಏನು ಮಾಡಿದ್ನಿ ಅಂದ್ರೆ ಅರಿವಿ ಬಿಚ್ಚಿದೆ, ಒಗದು ಹಾಕ್ಬೇಕಂತ ಹೇಳಿದ್ನಲ್ಲ, ಬಿಚ್ಕೊಂಡಿನೆಲ್ಲ.
ನಳನ ಹೋಗ್ಬಿಟ್ಟು ರೀ, ನಳ ನೀರ ಸಿಗಲಿ ಸ್ನೇಹಿತರೆ. ಬಂದ್ಗಣೆ ನೀರು ಒಂದು ಅರ್ಧ ತಾಸು ಬಂದಿದ್ದು. ಇವರೆಲ್ಲ ಕ ರೆಡಿ ಮಾಡಿ ಸಾಲಿ ಕಳ್ಸೋದು ತರ್ಸೋದು ಮಾಡ್ಕೆ ಕಟ್ಟಿ ಕಳ್ಸೋರಾಗನೇ ಮೋಟ್ರ್ ಹಚ್ಚಿ ಬಿಡ್ತಾರೆ, ನೀರು ಹೋಗ್ಬಿಡ್ತಾವೆ ರೀ. ನೀರೇ ಸಿಕ್ಕಿಲ್ಲ ರೀ ಒಂದು ಹನಿ ಇವತ್ತು. ಒಮ್ಮೊಮ್ಮೆ ಇದ್ದು ಕುಡಿ ನೀರು ಯಾವ ತಿಂತಾನೆ ಇರ್ತಾವೆ. ಏನು ಮಾಡ್ಬೇಕು ನೋಡಿ, ದೇವ್ರ ಮನೆ ಬಾಗಿಲಿದು ಬಿಚ್ಚಿ ಒಗದು ಹಾಕ್ಬೇಕಂತೇಳಿ ನನಗೂ ಜಳಕ ಮಾಡಕ್ಕೆ ನೀರು ಕಾಸಿಟ್ಟೀನಿ ರೀ. ಬಾಂಡೆ ಅದು ತಿಕ್ಕೀನಿ ನೋಡಿ, ಬಾಂಡೆನೂ ತಿಕ್ಕೀನಿ ಸ್ನೇಹಿತರೆ. ನೋಡ್ತಿರ್ಬೇಕು, ಎಲ್ಲ ಕ್ಲೀನ್ ಆಗೈತೆ ಮನೆ. ಹಿಂದೂ ಎಲ್ಲ ಕಸ ಹುಡುಗಿದೇನೆ ರೀ ಇವತ್ತು. ಇಷ್ಟು ಬಟ್ಟೆ ಸಾಬೂನು ಪುಡಿಯಾಗ ಎದ್ದಿಟ್ಟಿನಿ, ಸೀರೆಗಳು ಎಲ್ಲ. ಅವು ಒಂದು ಮೂರು ಒಗ್ದು ಹಾಕಿದ್ದು ನೋಡಿ, ಮೊದ್ಲಿನ ನೀರಿದ್ದು ಮ್ಯಾಟ್ಗಳು ಚೀಲ ಒಗದು ಹಾಕಿದೆ. ಒಂದು ಹಿಂದಿಲ್ರಿ, ಒಂದು ಅಡುಗೆ ಮನೆದು, ಒಂದು ಹೊರಗೆ ತಲಬಾಕ್ಲಿಂದು ಮೂರು ಒಗದು ಹಾಕೀನಿ. ಶ್ರಾವಣ ಅಲ್ಲೇ ಯಾಕೆ ಕುಂದ್ರಸ್ಯ ಅಂತಿರ್ಬೇಕು ರೀ. ತನ್ನ ಹೌದೈತೆ ನೀರು ಆರ್ತಾನೆ ಸ್ನೇಹಿತರೆ. ಅದಕ್ಕೆ ನಾ ಬಾ ಇಷ್ಟು ಮಾಡ್ರಾಗನೆ ಅಲ್ಲಿ ಕುಂದ್ರಸಿ ಸ ಸಾಲಿ ಕಳಿಸ್ತೀನಿ ರೀ. ಹತ್ತು ಹನ್ನೆರಡು ನಿಮಿಷ ಆಗೈತೆ, ಹತ್ತಕ್ಕೆ ಚಲೋ ಆಗುತ್ತೆ ರೀ ಸಾಲಿ, ಕಳಿಸ್ತೀನಿ. ಏ ಸಾಲಿಗೆ ಹೋಗ್ಬರತ್ತಮ್ಮ, ಸಾಲಿಗೆ ಹೋಗ್ಬಾ. ಎಲ್ಲ ಕ್ಲೀನಾಗಿ ಸ್ನೇಹಿತರೆ. ಹಾಗಲಕಾಯಿ ಬೆಳ್ಳಿ ಈ ಕಡೆ ಕಟ್ಟಿ ಬರಾಕೈತೆ, ಆ ಕವಳಿಸಿ ಹಾಕೀನಿ ನೋಡಿ. ಒಂದು ಸಣ್ಣ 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 ಒಂದು ಐದಾರು ಹಾಗಲಕಾಯಿ ಆಗ್ಯಾವ ರೀ. ಅವೆಲ್ಲ ದೊಡ್ಡ ಆದವು ಅಂದ್ರೆ ಒಂದು ಪಲ್ಯಕ್ಕಾಗತ್ತೆ ನೋಡಿ. ದೊಡ್ಡ ಒಂದು ಪಾವು ಕಿಲೋ ಅನ್ಸುತ್ತೆ ಬಿಡು ಸ್ನೇಹಿತರೆ, ಅಷ್ಟಾಗ್ಯಾವು. ಸುಮ್ಮ ಯಾವ್ದಾರ ಮಾಡೋದ್ರಿ. ತಿಪ್ರಿಕಾಯಿ ಬೆಳೆ ಹಾಕ್ಬೇಕಿತ್ತು ಅದು ಮಸ್ತ್ ಆತ. ತಿಪ್ರಿಕಾಯಿ ಬಜ್ಜಿ, ತಿಪ್ರಿಕಾಯಿ ಪಲ್ಯ ಸಖತ್ತಾಗತ್ತೆ ರೀ. ಏ ಹೋಗ್ಬಾ ಸಾಲಿಗೆ ಹೋಗ್ಬಾ ತಮ್ಮ, ಇಳಿ ಹೋಗಲ್ಲ ಸಾಲಿಗೆ ಬಿಡು. ನೋಡಿ ಇದೆಲ್ಲ ಕ್ಲೀನಾಗಿ ಸ್ನೇಹಿತರೆ. ನೀರು ಕಾಸ್ಕೊಂಡು ಜಳಕ ಮಾಡಿ ಮತ್ತೆ ಸಿಗ್ತೀನಿ ರೀ ನಿಮ್ಗೆ. ಹೋಗೋದಾರ ಮುದ್ದೆ ಒಳಗೆ ಹೋಗ್ತೀನಿ, ಇಲ್ಲಿಕಂದು ದಡಮ್ಮರ ಮನೆಗೆ ಹೋಗಿ ಅಲ್ಲಿ ಕೇಳಿ ಸ್ನೇಹಿತರೆ ಹೋಗಿ ಬಟ್ಟೆ ಒಕ್ಕೊಂಬರ್ತೀನಿ. ಇಷ್ಟು ಮೂರು ಸೀರೆ ಎಲ್ಲ ಅಷ್ಟು ಇಟ್ಟೀನಿ ರೀ. ಜಳಕ ಮಾಡಿ ಪೂಜೆ ಮಾಡಿ ನೋಡ್ತೀವಿ, ವಿಚಾರ ಮಾಡ್ತೀವಿ ಸ್ನೇಹಿತರೆ. ಇಲ್ಲಿಕ ಮುದ್ದೆ ಒಳಗೆ ಹೋಗಿ ಬಂದ ಬಟ್ಟೆ ಒಕ್ಕೊಂಬಂದ್ಬಿಡ್ತೀನಿ ನೋಡಿರಿ. ಇಲ್ಲಿಕಂದ್ರೆ ಪೂಜೆ ಮಾಡಿ ಮುದ್ದೆ ಒಳಗೆ ಹೋಗಿ ಬರ್ತೀನಿ ರೀ. ಅಷ್ಟು ಹೋಗ್ಯಾಕೆ ಹಾಕೀನಿ, ಎಲ್ಲ ಖಾಲಿ ಆಗೈತೆ ನೋಡಿ. ಇಲ್ಲಿಕಂತ ಅಲ್ಲಿಗೆ ಹಾಕೋದು ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಇವತ್ತು ಮುದ್ದೆ ಬಳಕ ಹೋಗ್ಬೇಕಂತ ಹೇಳಿದ್ನೆಲ್ಲ, ಮುದ್ದೆ ಬಳಕ ಪೋಸ್ಟ್ ಬಂದೈತೆ ಅಂತ ಮಾಮಾರು ಕ್ರೀಮು ಪೋಸ್ಟ್ ಮಾಡಕ್ಕೆ ಹೋಗಿದ್ರಂತ. ಯಾಕೋ ಪೋಸ್ಟ ಬಂದೈತೆ ಅಂತ ನೋಡಿ ಸ್ನೇಹಿತರೆ, ಗೊತ್ತಾಗ್ತಾಯಿಲ್ಲ. ಅದಕ್ಕೆ ಬಿಟ್ಟೆ. ಪೋಸ್ಟ್ ಹಾಕಿದ್ವಲ್ಲ, ಹಾಕಕ್ಕೆ ಹೋಗ್ಬೇಕಂತಂದೆ, ಅದು ಬಂದೈತಲ್ಲ ಬಿಟ್ಟು ಸ್ನೇಹಿತರೆ. ಇವಾಗ ಹನ್ನೊಂದುವರೆಗೆ ಟೈಮು, ಪೂಜೆ ಆಗೈತ್ರಿ. ಇನ್ನೂ ತಲೆ ಇಕ್ಕೊಂಡಿಲ್ಲ, ಹಂಗೆ ಜಳಕ ಮಾಡ್ತೀನಿ ರೀ. ಆಮೇಲೆ ತಲೆ ಇಕ್ಕೋತೀನಿ ನಾನು. ಇಕ್ಕೊಂಡ್ರೆ ಇಕ್ಕೊಂಡೆ ಇಕ್ಕೊಲಿಕ್ಕಿಲ್ಲ ನೋಡಿ, ಅದ ಇಕ್ಕೋತೀನಿ ರೀ ಸಂಜೆಗ್ನ ಪೂಜೆ ಮಾಡಾಗ. ರೀ ಪೂಜೆ ಆಗ್ಯ ಸ್ನೇಹಿತರೆ, ಎಲ್ಲ ಪೂಜೆ ಮುಗತ್ತೆ. ಹೋಗಿ ಬಟ್ಟೆ ಒಕ್ಕೊಂಬರ್ತೀನಿ ರೀ. ಪುಟ್ಟಕ್ಕಗ ಕ್ಯಾನಲ್ಗೆ ಹೋಗೊಂಬಾರ ಬಟ್ಟೆ ಒಕ್ಕೊಂಬರಾಕ ಅಂತ ನಾನು ಅಂದೆ. ಬಾಳೆ ತಿಕ್ತಿರ್ಬೇಕಕ್ಕ, ನೀ ಪೂಜೆ ಮಾಡು ಹೋಗೋಣ ಅಂತಂದು. ಏನು ಇಲ್ಲೇ ಒಗ್ಯಾಕತ್ತಾಳೋ ಏನು ಮಾಡಾಕತ್ತಾಳೋ ನೋಡ್ಬೇಕು ಸ್ನೇಹಿತರೆ. ಇವತ್ತು ಮಂಗಳವಾರಲ್ಲ, ಪೂಜೆ ಮಾಡಿ ನೋಡಿ ಈ ಥರ ಪೂಜೆ ಮಾಡೀನಿ. ಪೂಜೆ ಮಾಡಿ ಅಂದ್ರೆ ಸ್ನೇಹಿತರೆ ನಿಮ್ಗೆ ಸರಿಯಾಗಿ ಕಾಣವಲ್ದು ಪೂಜೆ ಮಾಡಿದ್ದು. ಇವಾಗ ನೋಡಿರಿ, ಇನ್ನೇ ಕ್ಯಾಮ್ರಾ ತೋರಿಸ್ತೀನಿ ಬರ್ರಿ ಸ್ನೇಹಿತರೆ. ನೋಡೋರು ಹೆಂಗೆ ಹೆಂಗೈತನ ಬಟ್ಟೆ ತೋರಿಸಿಟ್ಟಿನಿ, ಹೋಗ್ಬೇಕು. ಮುಂದಿನ ಕ್ಯಾಮ್ರಾದಾಗ ಪೂಜೆ ಮಾಡಿದ್ದು ಕರೆಕ್ಟಾಗಿ ಕಾಣಲಿ ಸ್ನೇಹಿತರೆ. ನೋಡಿ ಪೂಜೆ ಮಾಡಿ ಏನು ಎಡೆ ಹಿಡ್ದಿಲ್ಲ ರೀ. ಮಂಗಳವಾರಲ ಶಿಸ್ತಾಗ ಚರಿಗೆ ತಿಕ್ಕೊಂಡು ಪೂಜೆ ಮಾಡಿದೆ.
ಬನ್ನಿ, ದೇವ್ರ ಪೂಜೆನೂ ಆಗೈತಿ, ಎಲ್ಲನೂ ಮನೆ ಕ್ಲೀನ್ ಆಗೈತಿ ರೀ. ಪುಟ್ಟಕ್ಕ ಒಂದು ಏನು ಮಾಡ್ತಾನ, ಬಟ್ಟೆ ಒಂದು ಒಕ್ಕೊಂಬರ್ತೀನಿ ರೀ. ಹನ್ನೊಂದುವರೆ ಆಗೈತೆ, ಹನ್ನೆರಡುವರೆ ಆಗೈತೆ. ಬಟ್ಟೆ ಒಕ್ಕೊಂಬಂದು ಮತ್ತು ವಿಡಿಯೋ ಕಂಟಿನ್ಯೂ ಮಾಡ್ತೀನಿ ಸ್ನೇಹಿತರೆ. ಕ್ಯಾನ್ಕ್ ಹೋಗೋದಾರ ಕ್ಯಾನಕ್ಕೆ ಹೋಗಿರ್ತೀನಿ, ಇಲ್ಲಿಕಂದ್ರೆ ದೊಡ್ಡಮ್ಮರ ಮನೆ ಮುಂದೆ ಹೋಗಿರ್ತೀನಿ ನೋಡಿ. ಇನ್ನೂ ಡಿಸೈಡ್ ಆಗಿಲ್ಲ ರೀ. ನೋಡೋಣ ಬರ್ರಿ, ಪುಟ್ಟಕ್ಕಂಗೆ ಕೇಳ್ತೀನಿ ರೀ. ಬಟ್ಟೆ ತೊಗೊಂಬರಕ್ಕೆ ಹೋಗ್ತೀನಿ, ಹಾಂ ಸಿಗ್ತೀನಿ ರೀ ನಿಮ್ಗೆ. ಸ್ನೇಹಿತರೆ, ಅಷ್ಟು ಬಟ್ಟೆ ಎಲ್ಲ ಕ್ಯಾಲ್ಕೊ ಒಕ್ಕೊಂಬಂದೆ. ಇನ್ನು ಪುಟ್ಟಕ್ಕ ನಾನು ಪುಟ್ಟಕ್ಕ ನಾನು ಹೋಗಿ ಒಕ್ಕೊಂಬಂದ್ವಿ ಸ್ನೇಹಿತರೆ. ಹೊಕ್ಕೊಂಬಂದು ಒಣ ಹಾಕಿದೆ. ಟೈಮು ಒಂದು ಗಂಟೆ ಆಯಿತು. ಊಟ ಮಾಡೋಣ ಬರ್ರಿ. ಒಂದು ಹನ್ನೊಂದು ನಿಮಿಷ ಆಯ್ತು ನೋಡಿ ಇವಾಗ ಊಟ ಸ್ನೇಹಿತರೆ. ಅವರು ಊಟ ಮಾಡಿ ಹೋಗ್ಯಾರಲ್ಲ. ನಿಮ್ಮ ಸಂಜಿಕ ಎಸ್ ಇದು ಇದು ರೀ ಬೆಂಡೆಕಾಯಿ ಪಲ್ಯ ರೊಟ್ಟಿ ಮಾಡ್ಬೇಕಂತ ಮಾಡಿ ಸ್ನೇಹಿತರೆ. ಸಂಜಿಕ ಎಲ್ಲ ಕ್ಲೀನ್ ಆಗೈತೆ ರೀ. ಎಲ್ಲ ಇವತ್ತು ಕೆಲಸ ಮುಗೀತು ನೋಡಿ. ಇವಾಗ ಇನ್ನೇ ಊಟ ಮಾಡಿ ರೆಡಿಯಾಗಿ ಇನ್ನು ವಿಡಿಯೋ ಒಂದು ವಿಡಿಯೋ ಮಾಡ್ಬೇಕು ರೀ. ವಿಡಿಯೋ ಮಾಡ್ದಿಟ್ಟುಕೊಂಡು ಸ್ನೇಹಿತರೆ. ಇವತ್ತೆಲ್ಲ ಇವತ್ತು ಏನು ಅನ್ಕೊಂಡು ಎಲ್ಲ ಕೆಲಸ ಪಟ್ ಪಟ್ ಮಾಡ್ಕೋತೀನಿ ಸ್ನೇಹಿತರೆ. ವಿಡಿಯೋ ಎಷ್ಟು ಮಾಡೋದಾಗುತ್ತೆ ಅಷ್ಟು ಮಾಡ್ತೀನಿ ಡೈಲಿ ಲಾಗ್ನಾಗ. ನೋಡಿ ಸಪೋರ್ಟ್ ಮಾಡಿ. ಆದಷ್ಟು ನಿಮ್ಮ ಕೈಲಾದ್ರೆ ವಿಡಿಯೋ ಯಾರಿಗೆ ಇನ್ನೊಬ್ರಿಗೆ ಶೇರ್ ಮಾಡಿ. ಅಷ್ಟೇ ಒಂದು ದೊಡ್ಡ ಹೆಲ್ಪ್ ಮಾಡೋದಾಗ ಸ್ನೇಹಿತರೆ. ಕಷ್ಟದಾಗಿದ್ದವ್ರಿಗೆ ಹೆಲ್ಪ್ ಮಾಡೋದ್ರ ಇನ್ನೂ ಒಂದಿಷ್ಟು ದೊಡ್ಡ ಖುಷಿ ಆಗುತ್ತೆ ಅವ್ರಿಗೂ ಕೂಡ. ವಿಡಿಯೋಗಳು ಶೇರ್ ಮಾಡಿದ್ರಂದ್ರೆ ವಿಡಿಯೋಗಳು ಓಡಿ ಓಡ್ಬೇಕನ್ನೋ ಆಸೆ ರೀ ನಮ್ಮದು. ಯಾ ನಮ್ಮ ಎಲ್ಲ ವಿಡಿಯೋಗಳು ಎಷ್ಟು ಮಂದಿ ಎಷ್ಟು ಕ್ಲಿಕ್ ಆಗ್ಯಾವ ರೀ. ನಮ್ಮ ಹಣೆ ಬರಕ್ಕೆ ಕ್ಲಿಕ್ ಆಗವಲ್ಲು, ಏನು ಮಾಡೋಕ್ಕಾಗಲ್ಲ ಸ್ನೇಹಿತರೆ. ವ್ಯೂಸೇ ಕಮ್ಮಿ ಆಗ್ಬಿಟ್ಟ ಫುಲ್ಲ, ಸಬ್ಸ್ಕ್ರೈಬರ್ ಇಲ್ಲ, ವ್ಯೂಸ್ ಇಲ್ಲ, ಭಾಳ ಬೇಜಾರಾಗುತ್ತೆ. ಏನು ಮಾಡೋದಾಗಲ್ಲ ರೀ. ಅಕ್ಕಿ ಅಣ್ಣ ಕ್ಲೀನ ಹೆಂಗೆ ಮಾಡಿ ಅಂತ ಅಂತೀವಿ ಸ್ನೇಹಿತರೆ. ನೋಡೋಣ ಹೆಂಗೆ ಹೇಳ್ತಾರೆ. ಬರೀ ಸಾಂಬಾರು ಕಾಸೋನ್ ಈಗ ಮಸ್ತ್ ಸಾಂಬಾರು ಕಾಸಿ ಸಾಂಬಾರು ಅನ್ನ ಹಾಕ್ಕೊಂಡು ಜಡ್ದು ಕೇರಿ ಕೆಲಸ ಮಾಡೋದ್ರಿ. ಹೊತ್ತಿಗೆ ಟೈಮ್ ಆಗೈತೆ ಬರ್ರಿ ಇವಾಗ. ಇಷ್ಟು ಅನ್ನ ಐತೆ, ಇಷ್ಟು ಅನ್ನ ಏನು ಹೋಗಲ್ಲ ಸ್ನೇಹಿತರೆ. ಸ್ವಲ್ಪ ಅನ್ನ ಸಾಂಬಾರು ಜಡದು ರೊಟ್ಟಿ ಉಣ್ಬೇಕಂದ್ರೆ ರೊಟ್ಟಿನ ಹಸು ಅಷ್ಟೊಂದು ಹಸು ಇಲ್ಲ. ಯಾಕೋ ಒಂದು ಪೇರು ಹಣ್ಣು ತಿಂದೆ ಬಂದು ಬಟ್ಟೆ ಒಕ್ಕೊಂಬಂದು ಹಾಕಿ ಇನ್ನು ಪೇರುಕಾಯಿ ತೊಯ್ದೀನಿ ರೀ. ಅರ್ಧ ಕೆ ಜಿ ಪೇರುಕಾಯಿ, ಪಾವು ಕಿಲೋ ಚೌಳಿಕಾಯಿ ತೊಯ್ದೆ. ಮತ್ತೆ ಹೋದವ್ರು ಇನ್ನೂ ನಲವತ್ತೈವತ್ತು ರೂಪಾಯಿ. ಏವ ರೊಕ್ಕ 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 ಅಂದ್ರೆ ಸ್ನೇಹಿತರೆ, ರೊಕ್ಕದ ವಜ್ಜೆ ಐತೆ ನೋಡಿ ಜೀವನ. ಇನ್ನೂ ಎರಡು ಪೇರುಕಾಯಿ ಅದ ಸ್ನೇಹಿತರೆ. ನಾಲ್ಕು ಏರಿದ್ದು ರೀ ಅರ್ಧ ಕೆ ಜಿಗೆ ನಾಲ್ಕು ಏರಿದ್ದು ಫ್ರಿಜ್ಜಾಗ ಇಟ್ಟಿಲ್ಲ. ಅರ್ಧ ಕೆ ಜಿ ನಾಲ್ಕು ಏರಿದ್ದು. ನಿನ್ನೊಂದು ಅವರು ಇಬ್ಬರು ಒಂದೊಂದು ಉಳ್ಕೊಂಡು ತಿಂದಾರ. ಒಂದು ಅಕ್ಕ ಕೈಯಾಗ ಕೊಟ್ಟೋಗಿಲ್ಲ ಶ್ರಾವಣಗ. ಮತ್ತು ನಾವೊಂದು ಇವತ್ತು ತೊಳೀನಿ, ಇನ್ನು ಎರಡು ತಿಂದಾರ. ಅಕ್ಕ ಕೊಟ್ಟು ಶ್ರಾವ್ ಇದನ್ನ ಶ್ರಾವಣಿ ಒಂದು ಬಂದು ಉಳ್ಕೊಂಡು ತಿಂದಾಳ. ಇವತ್ತೊಂದು ಉಳ್ಕೊತೀನಿ, ಎರಡು ಅದಾವ ರೀ. ಪೇರು ಒಂದು ಚಲೋ ರೀ. ತಂಪು ಗಿಂಪು ಆತಂದ್ರೆ ಭಾಳ ಡೇಂಜರ್ ಸ್ನೇಹಿತರೆ ಅದು. ನಾನು ಅನ್ನ ಸಾಂಬಾರು ಉಂಡು ಹಂಗೆ ಹಂಗೆ ತೊಳೆದಿಟ್ಟು ಹಿಟ್ಟಿನ ಕೆಲಸ ಮುಗೀತು ನೋಡಿ. ಊಟ ಮಾಡಿ ಮತ್ತೆ ಸಿಗ್ತೀನಿ ಸ್ನೇಹಿತರೆ ನಿಮ್ಗೆ.
ಕಪ್ಪ ಅದನ್ನ ಯಾಕೆ ತೊಂದಿ?
ಬಜ್ಜಿ.
ಅಯ್ಯ, ಬಜ್ಜಿ ಮಾಡಾಕ? ಅದ್ರಲ್ಲಿ ಬಜ್ಜಿ ಮಾಡ್ತಾರ? ಹೆಂಗ್ ಮಾಡ್ತಾರ ಬಜ್ಜಿ? ತೋರ್ಸು, ತೋರ್ಸಪ್ಪ, ಹೆಂಗ್ ಮಾಡ್ತಾರ ಅದ್ರಲ್ಲಿ?
ಹಾಕಿ.
ಹಾಂ ಹಾಂ.
ಬಜ್ಜಿ ಹಾಕಿ.
ಇದ್ರಲ್ಲೇ ತೆಗೆದು ಬರ್ತಾರ.
ಮೆಣಸಿನಕಾಯಿಗೆ ಸುಡಾಕ.
ಎಣ್ಣೆ ಬಜ್ಜಿ ಮೆಣಸಿನ್ಕಾಯಿನ ಕೇಳಿದ ಪುಟ್ಟಕ್ಕ, ಎಣ್ಣೆ ಬಜ್ಜಿ ಮೆಣಸಿನ್ಕಾಯಿ ಅಂತ.
ಹೆಂಗ ತೆಗಿತಾರ ಅವು ಎಣ್ಣೆಗ ಹಾಕಿ?
ಎಣ್ಣೆ ಕೈಲೇ ತೆಗ್ಬಿಡೋಕಿಲ್ಲಪ್ಪ.
ಇಲ್ಲ, ಈಗಲೇ ತೆಗ್ಸ.
ಹ್ಞೂ, ಅದ್ರಲ್ಲೇ ತೆಗಿತಾರ? ಏ ಕೈಲೇ ತೆಗಿಬೇಕು ಎಣ್ಣೆ, ಕೈಲೇ ತೆಗಿತೀನ ಬಜ್ಜಿ?
ಹ್ಮ್. ಮತ್ತೆ ಸುತ್ತರಿಂದ.
ಕೈ ಸುಟ್ಕೊಂಡ್ರ ಅಂದ್ರ ಮತ್ತೆ ಎದ್ರಲ್ಲೇ ತೆಗಿಬೇಕು? ನಾ ತಗೊಳ್ಳೆ ಕೈಲೇ?
ಈಗಲೇ ತೆಗಿಬೇಕು.
ಅದ್ರಲ್ಲೇ ತೆಗಿಬೇಕಾ? ಹಾಂ, ಇಲ್ಲೇ ತೆಗಿಟ್ಟು ಹೋಗು, ನಾಳೆ ಮಾಡಮ್
ನೋಡು. ನಿನ್ನೆ ಒಬ್ಬರು ಕಮೆಂಟ್ ಹಾಕಿದ್ರು ಪುಟ್ಟ ಕಳೆ ಹೊಡ್ಯಾಕ ವಿಡಿಯೋ ಎಷ್ಟು ವಿಡಿಯೋ ಮಾಡೋ ಸಲ ಎಷ್ಟಂತ ಮನೆ ಕ್ಲೀನ್ ಮಾಡ್ತೀರಿ ಅಂತಾರೆ. ವಿಡಿಯೋ ಮಾಡೋ ಸಲ ಕ್ಲೀನ್ ಮಾಡ್ತೀನಿ, ಮೊದಲು ಹೆಂಗಿದ್ನಿ ಪುಟ್ಟಕ್ಕ ನೀ?
ಮೊದಲೇ ಕ್ಲೀನ್ ಇರ್ತೈತಿ ಮನಿ. ವಿಡಿಯೋ ಮಾಡಸಲ್ ಅಂತ ಹಂಗೇನಿಲ್ಲ, ಯಾವಾಗ್ಲೂ ಹಂಗೆ ಇರ್ತೀವಿ.
ಮತ್ತು ನಾ ಕೂಡಿದ್ದಾಗ ನಮ್ಮ ಅತ್ತೆಯರ ಕೈಗಿದ್ದಾಗ ಅವಾಗ ಅಚ್ಚ ಕಡೆ ಮನ್ಯಾಗ ಇದ್ವಲ್ಲ,
ಅವಾಗ ಸ್ವಚ್ಛ ಇರ್ತೈತಿ.
ನೋಡಿಲ್ಲ ಹಿಂಗೆ ಈ ಹೆಂಗೆ ಇಟ್ಟಿದ್ದು ಹಿಂಗೆ ಇಡ್ತಿದ್ದಿಲ್ಲ ಅವಾಗನು, ಯಾವಾಗಲೂ ಹಿಂಗೆ ಇಟ್ಟಿನಿಲ್ಲ.
ಹ್ಮ್.
ಅವ್ರಿಗೆ ಅನ್ಸತ್ತಿ ವಿಡಿಯೋ ಮಾಡೋ ಸಲ ಕ್ಲೀನ್ ಮಾಡ್ತಾರೆ ನಂಗೆ ಹಿಂಗೈತೆ ಯಾವಾಗಲೂ. ಅದು ಮನೆ ಇನ್ನೂ ಒಂದು ಹಾಳು ಬಿತ್ತಂದ್ರೆ ಮೊದಲು ಹೋಗೋದು ಬರ್ಬಾರ ಹೋಗೋದು ಬರ್ಬಾರ ಅಂತೀನಿ ನಾನು. ಹಸನ್ ಹಸನ್ ಅಂತೀವಿ. ಶ್ರಾವಣ ಕಿತ್ತೆ ಬೇಡ ಅಲ್ಲಿ ಇವತ್ತು ಆ ಅರಿಬಿಲ್ಲ ಹೆಂಗೆ ಕಿತ್ತಿರ್ತಾನೆ ನಾವು. ಊಟ ಪುಟಾಕ ಮಧ್ಯಾಹ್ನ ಅಡುಗೆ ಮಾಡಿದ್ವಿ.
ಮಧ್ಯಾಹ್ನ ಮುಂಜಾನೆ ಚಪಾತಿ ಉಸುಳಿ ಪಲ್ಯ.
ಹಾಂ, ಅದಕ್ಕೆ ಸಿರ್ಕಂತನ್ನ ಪದ ಹಿಡಿದಿದ್ದು ನಾ.
ಹ್ಮ್.
ಅಭಿಷೇಕ್ ಇದ್ನಂದ್ರೆ ನಾಷ್ಟ ಮಾಡ್ತಾರೆ, ಇವತ್ತು ನಮ್ಮ ಮನ್ಯಾಗ ಚಪಾತಿ ಅನ್ನಕೈದ್ ನಾನು ಮುಂಜಾನೆ.
ಇಲ್ಲೆಲ್ಲ ಇನ್ನ ಮೊದಲು ನಾಷ್ಟ ಮಾಡ್ತಿದ್ದೇವೆ ನಾವು ಫಿಕ್ಸ.
ಹಾಂ ಹಾಂ
ಈಗ ಬಂದಿಂತ್ರ ನಾಷ್ಟ ಮಾಡೋದು ಕಡಿಮೆ ಮಾಡೇವಿ. ಯಾಕಂದ್ರೆ ನಾವು ಮುಂಜಾನೆ ಒನ್ ಒನ್ ಟೈಮ್ ಉಂಡು ಹೋಗ್ಬಿಡ್ತಾವ, ಸಂಜೆಗೆ ಬರ್ತಾನ.
ಹಾಂ ಹಾಂ
ನಾಷ್ಟ ಉಂಡ್ರೆ ಜಲ್ದಿ ಹೊಟ್ಟೆ ಸಿಗ್ತೈತೆ ಅಂತೇಳಿ.
ಹೌದು, ಮತ್ತು ಸಂಜೆಗೆ ನಾವು ಒಳ್ಳೆ ಮತ್ತು ಅದಕ್ಕೆ ನಮ್ಮ ಅಭಿಷೇಕ್ ಬಂದು ನಾಷ್ಟ ಮಾಡಲ್ಲ ಅಂತಂದ್ರೆ ಮಾಡಲ್ಲ ಅಂದನ್ನ
ಈಗ ಆ ಬಂದಿಂತ್ರ ಕಡಿಮೆಗೆ ಮಾಡ್ತಾ ಬಿಟ್ಬಿಟ್ಟೇವ್ ನಾವು ಈಗ ರೊಟ್ಟಿ ಪಲ್ಯ ಚಪಾತಿ.
ಅದೇ ಚಲೋ ಬಿಡಿಯವ್ವ. ಇಲ್ಲ, ನೀನು ನಾಷ್ಟ ಉಂಟಿದ್ದಲ್ಲ ಪುಟ್ಟಿ, ಮತ್ತು ನೀ ಹೆಂಗೆ ಮಾಡಿ?
ನಾ ಅದಕ್ಕೆ ಲೇಟಾಗಿ ಉಣ್ತೀನಿ ಈಗ ಒಮ್ಮೆ ಹತ್ತು.
ಹನ್ನೊಂದಕ್ಕೆ ಹತ್ತಕ್ಕೆ ಆ ಯಾರ ಪುಟ್ಟೋಗಿ ನಾಷ್ಟ ಬೇಕಂತಂತಂದ್ರು ಆಕೆ ಅನ್ನ ಸಾರು ಬಡ್ದು ಬಿಡ್ತಾಳ ಅಂತ
ಆಕೆ ಹಚ್ಚಿ ಮುಂದೆ ದೊಡ್ಡವ ಬಂದಿಲ್ಲ.
ಹಾಂ, ಆಕೆ ಅನ್ನಕತ್ತಿಲ್ಲನ ಅನ್ನ ಸಾರು ಬೇಕು ಪುಟ್ಟೋಗ ಅಂತ ಅನ್ನಕದ. ಆಕೆ ಅನ್ನ ಸಾರು ಬಡ್ದು ಬಿಡ್ತಾ ಹೊತ್ತಾಗಿ ಮುಗೀತು. ಆಕೆ ಸಂಜೆ ಸೇರಿ ನನಗೆ ಬಂದೈತೆ ಅಂತ ಅವ್ನು ಅಷ್ಟೊಂದು ಪುಟ್ಟಿ ನಿಮ್ಮ ಯಜಮಾನ.
ಏನು ಹಂಗ ಉಣ್ಣಲ್ಲೇವ ನಾಷ್ಟ.
ಅವು ರೊಟ್ಟಿ ಪಲ್ಯ ಬೇಕು ಮೊದಲು. ಅವ್ನು ನೋಡ್ತಿಲ್ಲ, ನೀನು ನಾಷ್ಟ ಮಾಡೋಣ ಅವ್ರು ರೊಟ್ಟಿ ಪಲ್ಯ ಬೇಕಾ ಸರ್, ಅದು ಸಲ ಜಗಳ ಆದಿತ್ತಿಲ್ಲ. ಈ ರೊಟ್ಟಿ ಪಲ್ಯ ಮಾಡಿ ನಾಷ್ಟ ಸಲ ಹೆಂಗೆ ನೋಡು ಒಮ್ಮೆ ಯಾವಾಗ ಬರೇ ನಾಷ್ಟ ತಿನ್ನು ನಾಷ್ಟ ಬೇಸರ ಆಗುತ್ತಾ, ಬರೀ ರೊಟ್ಟಿ ಪಲ್ಯ ಮಾಡು ಅದು ಬೇಸರ. ಜನ್ಮಕ್ಕೆ ಏನು ತಿಂದ್ರೂ ಒಂಥರ
ಈಗ ಅದು ಬ್ಯಾಸರ ಆಗೈತಿ ಈಗ ನನಗೆ ಬ್ಯಾಸರ.
ಅಲ್ಲ, ಜನ್ಮಕ್ಕೆ ಏನು ತಿಂದ್ರೆ ಬ್ಯಾಸ್ರ ಹೆಂಗೆ ನೋಡಿ ಪುಟ್ಟಿ, ಏನು ತಿನ್ಬೇಕಾ ಏನು ಅನ್ಬೇಕು. ವಾಕಿಂಗ್ ಹೋಗೋದು ಬೇಸರ. ಈ ವಾಕಿಂಗ್ ಹೋಗಿ
ನಾನು ದಿನ ಹೆಚ್ಚಾಗತ್ ನಾಲ್ಕು ಐದು ನಿಮಿಷ
ಏ ವಾಕಿಂಗ್ ಹೋಗೋದು ಬ್ಯಾಸರ ಆಗಿಲ್ಲ ಪುಟ್ಟಿ ನನಗೆ. ಹೋಗ್ಬೇಕಂದೈತೆ ನಂಗೆ ಎಚ್ಚರ ಇಲ್ಲ ಇವತ್ತ. ಐದಕ್ಕೆ ಎದ್ದಿ ನಾನು.
ನಾವು ವಾಕಿಂಗ್ ಹೋಗುದ್ ಬಿಟ್ಟೇವಂತ ಅಂದ್ರುನು ಎದ್ದ ಸೀದಾ ನಾಲ್ಕಕ್ಕ ನಾಲ್ಕು ಐದು ನಿಮಿಷಕ್ಕೆ ಅಲಾರಾಮ್ ಇಟ್ಟಿಲ್ಲ, ಹೊಡಿತೈತ್ಲ, ಎದ್ದು ಬರ್ತೀನಿ.
ಹ್ಞೂ ಹ್ಞೂ ಹ್ಞೂ
ಹೊರಗೆ ಮಳಿ ಬರಾಕತ್ತೈತಿ ಏನಂತ ನೋಡ್ತೀನಿ.
ಹ್ಞೂ ಹ್ಞೂ
ಆ, ಒಮ್ಮೆ ಮಳಿ ಬರಾಕ, ಈಗ ಎರಡು ದಿನ ಮಳಿ ಬರಾಕತ್ತಿಲ್ಲ, ಲೇಟಾಗಿ ರಾತ್ರಿ ಅದು ಬಂದಿರ್ತೈತಿ, ನಾವು ಹೋಗೋ ಟೈಮ್ ಬರಾಕತ್ತಿರ್ಲಿಲ್ಲ.
ಹಾಂ ಹಾಂ ಹಾಂ
ಆ, ಇದು ಮತ್ತೆ ಅಸ್ಸಿಗೆ ಫೋನ್ ಹಚ್ಬೇಕಂತೀನಿ, ಬೇಸರ ಆಗ್ಬಿಡ್ತ.
ಹಾಂ
ನಮ್ಮ ಅವ್ವ ಬಾಜು ಮುಕ್ಕೊಂಡ್ಬಿಡ್ತೀನಿ ಅಲ್ಲಿ.
ಹಾಂ ಮತ್ತು ನಿಮ್ಮ ಭಾಷೆನ ಹಾಕಿದಿ. ಆ ಇವತ್ತು ಇದಕ್ಕೆ ನೆಪ್ ಹತ್ರ ಆಗೈತೆ, ಇದಕ್ಕೆ ಎದ್ದೀನಿ ಇವತ್ತು. ಮತ್ತು ಎಲ್ಲಿ ಬಿಡಪ್ಪ ವಿಡಿಯೋ ಎಡಿಟಿಂಗ್ ಐತೆ ಅಂತ ಸುಮ್ಮ ಮುಕ್ಕೊಂಬಿಟ್ಟು ನಾನು. ಹಿಂಗಾಗ್ಬಿಟ್ಟು ಒಬ್ಬ ಒಬ್ರಿಗೊಬ್ರು ಒಬ್ರಿಗೊಬ್ರು ಪಾರ ಪಾ ಪಾ ಇದು ಮಾಡಾಕೊಂಡಿ ನಾವು. ಸುಮ್ಮ ಹೋದ್ರಾತ ಮಾಡಿದ್ರಾತ ಅನ್ನಂಗೆ ಆಗೈತಿ. ಅವು ಹೋಗ್ಬೇಕಾ ಹೋಗ್ಬೇಕಾ ಹೋಗಬೇಕು, ಹೌದಿಲ್ಲ ಪುಟ್ಟಿ?
ನಾಳೆಗೆ ಹೋಗಂಬರ್ರಿ, ಮಳಿ ನಿಂತೈತಿ.
ಫಿಕ್ಸಾ ಎಬ್ಬಿಸ್ಬಿಡು ನಾನು ಹಂಗಂದ್ರೆ ಫಿಕ್ಸ್ ಇದ್ರೆ
ಹ್ಮ್. ಫೋನ್ ನೀವು ಫೋನ್ ಹಚ್ಚ ಹಚ್ತೀನಿ ನಾನು.
ಫೋನ್ ಹಚ್ಚು ಮತ್ತು. ನಾನು ಇಲ್ಲ, ನಾನು ಮತ್ತೆ ನೀ ಮೊನ್ನೆ ನಿನ್ನೆ ಹಚ್ಬೇಡ ಅಂತ ಹೇಳಿದ್ನಿಲ್ಲ, ಅಯ್ಯೋ ಬರಲ್ಲ ಪುಟ್ಟವ ಅಂತ ಹೇಳಿದ್ನಿ. ಈಗ ಹೆಂಗ ನನಗೂ ಆರಾಮಾಗೈತೆ.
ಈಗ
ತಲೆಗೊಂದು ಅರ್ಬಿ ಕಟ್ಕೊಂಡು ತಲೆ ತಣ್ಣ ಹಾವಕ್ಕಾಗತ್ತೆ.
ಈಗ ಅಗ್ಲ್ಯಾಕ್ನು ಬಿಸಿಲು ಬೀಳ್ ಬೀಳಾಕತ್ತೈತಿ.
ಹ್ಞೂ ಬಿಸಿಲು ಬೀಳಾಕತೈತೆ. ಮತ್ತು ಅವನು ಶ್ರಾವಣನು ಮತ್ತು ಮುಕ್ಕೋತಾರ ಅವ್ರು ಹೆಂಗೆ ಚಿಂತಿಲ್ಲ ಅವರು. ಇಲ್ಲೇ ಮಣಗಿಸಿ ಹೋಗಿರ್ತೀನಿ, ಅಲ್ಲಿ ಮ್ಯಾಗ ಮುಕ್ಕೋತಾರಂತ ಇಲ್ಲಿಗೇನು ಈಗ ಇಲ್ಲೇ ಮುಕ್ಕೊಳಕತ್ತೀವ. ತಣ್ಣ ಹವ್ಕೊ ಮುಕ್ಕೊಂಡು ವಾಕಿಂಗ್ ಹೋಗೋದು, ಮನೆ ಕೆಲಸ ಹಿಂಗೆ ಪುಟ್ಟ ನೋಡ್ಲ ಆರಾಮ ಹೆಂಗೆ ತಪ್ಪಿತ್ತು ಪುಟ್ಟಿ ನನಗೆ. ಅದಕ್ಕೆ ಅದ್ರಾಗ ಶ್ರಾವಣಿಗೆ ಹೆಂಗೆ ಕಮ್ಮಿ ಅದು ನೋಡಿ ಆಕಿಗೂ.
ಕಮ್ಮಗ.
ಹ್ಞೂ ಟೈಮು ಐದು ಗಂಟೆ ಆಯಿತು. ನಾನು ಕೂಡ ಅಂಗಳ ಕಸ ಹುಡುಗಿ ಅಂಗ್ಳಕ್ಕೆ ನೀರು ಹೊಡೆದು ಹೊಳ್ಯಾಕೆ ಬಂದೆ. ಕರೆಂಟ್ ಇವಾಗ ಬಂದು ನೋಡಿ ಎಷ್ಟೊತ್ತಾತು ಕರೆಂಟ್ ಹೋಗಿ. ನೋಡಿ ಕರೆಂಟು ಎಷ್ಟೊತ್ತಾತು. ಒಂದಿಷ್ಟು ಅಡ್ಡಾದೆ ಏನು ನಿದ್ದೆ ಹತ್ತಲೇ ಇಲ್ಲ. ಇವಾಗ ಮೆಳಿ ಮ್ಯಾಕ್ ಹೋಗಿ ಅಮಾವಾಸ್ಯೆ ಬಂದೈತಲ್ಲ ಸ್ನೇಹಿತರೆ, ಅಮಾವಾಸ್ಯೆಗೆ ಕಾಯಿ ನೋಡ್ತೀನಿ ರೀ. ಅದ ಇನ್ನೊಂದು ನಾಲ್ಕೈದು ಕಾಯಿ ಹರ್ಕೊಂಡಂದ್ರೆ ಕಂಡಪಟ್ಟಿ ತುಟ್ಟಿದ ಸ್ನೇಹಿತರೆ. ಮೆಳಿ ಮ್ಯಾಕ್ ಹೋಗಿ ಕಾಯಿ ಹರ್ಕೊಂಬರ್ತೀನಿ ರೀ. ಕಾಯಿ ಹರ್ಕೊಂಬಂದು ಶ್ರಾವಣಿನೂ ಬರ್ತಾಳೆ, ಅಡುಗೆ ವ್ಯವಸ್ಥೆ ಮಾಡಬೇಕು. ಬನ್ನಿ, ಐದು ಆಗೈತೆ ರೀ, ಐದೂವರೆ ಬರ್ತಾಳೆ ಶ್ರಾವಣಿ.
ನೋಡಿ ಫ್ರೆಂಡ್ಸ, ಮಮ್ಮಿಗೆ ರೊಟ್ಟಿ ಮಾಡ ರೊಟ್ಟಿ ಮಾಡಾಕತ್ತಾಳ ನೋಡ್ರಿ ಫ್ರೆಂಡ್ಸ. ನಮ್ಮ ಮಮ್ಮಿ ಈ ಸದ್ದ ಒಂದ್ ರೊಟ್ಟಿ ಹಾಕಾಕತ್ತಾಳ್ರಿ. ಶ್ರಾವಣ ಈ ಯಪ್ಪ ಬೆಂಡಿಕಾಯಿ ಚಟ್ನಿ ಮಾ ಉಣ್ ಹಾಕೊಂಡಕತ್ತಾಳ ನೋಡ್ರಿ.
ಬೆಂಡೆಕಾಯಿ ಏನಿ ಅಟು ಏನಪ್ಪ ರೊಟ್ಟಿ ಮುರ್ದಾಕೋ
ನಾನು ಉಣ್ತೀನಲ್ರಿ, ಅದಕ್ಕೆ ಹಾಕೊಂಡಾಕತ್ತ ನೋಡ್ರಿ.
ಸ್ವಲ್ಪ ಹಾಕೋ ಚಿನ್ನ. ಇವ ನಿಮ್ಮ ಮುತ್ತೆ ಕೊಟ್ಟು ಉಣ್ಣ.
ಆಯ್ತಾ?
ನಾ ರೊಟ್ಟಿ ಬರ್ತೀನಿ, ಇದನ್ನ ತಮ್ಮಗ ಹಾಕ್ತೀನಿ. ಅದ್ರ ಮೆತ್ತ ದಪ್ಪ ಮಾಡೀನಿ.
ಹ್ಮ್
ಈಗ ಸಣ್ಣ ಹರ್ದು ಹಾಕ್ತೀನಿ ಈಗ.
ಹಾಕು.
ನೋಡತ್ತಾಳ ಚಲ್ತಿ ಅಪ್ಪಾಜಿ.
ಹಚ್ಚಬೇಕಂತ ಮಮ್ಮಿ ಹಿಂಗೆ ಸರಿಸ್ ಹಿಂಗೆ ಹಾಕಿದ್ ಬ್ಯಾಡ ಬ್ಯಾಡ ಅಂತ ಗಂಗನಿಗೆ ಸರಿಸ್ ಮಮ್ಮಿ ಮಾಡಿದ್ರಲ್ರಿ, ಬಿಟ್ಟು ನೋಡಿ.
ರೊಟ್ಟಿ ಮಾಡ್ತೀನಿ. ನೀ ಆ ರೊಟ್ಟಿ ಮಾಡ್ಬಿಡ್ತಿ, ಮುತ್ತೆ ಕೊಟ್ಟ ಬಾ.
ಹ್ಮ್
ನೀವು ಮೆತ್ತ ಮೆತ್ತ ಬಿಸಿ ಬಿಸಿ ಹಾಕಿ ಕೊಡ್ತೀನಿ. ಆ ರೊಟ್ಟಿ ಉಣಾಯವ ಸಾರಿ ಅಂತ ಬಂದ ಉಂಡಿಲ್ಲ, ಊಟ ಮಾಡಲ್ಲ ಪೇರು ಅಂತೀನಿ.
ಹ್ಮ್
ಆಮೇಲೆ ಪಲ್ಯ, ಬೆಂಡೆಕಾಯಿ ಪಲ್ಯ ಹಾಕೋ ಅಪ್ಪಿ. ಅವು ಉಣ್ಣಾಕತ್ತಾನ ತೋರ್ಸಿ ಚಟ್ನಿ ಆಗೈತಿ ಕೇಳ್ತಾನ.
ಹಂಗೆ ಐತಿ.
ಬೆಂಡೆಕಾಯಿ ಚಟ್ನಿ ಅರ್ದಿ ನೋಡಿ ಸ್ನೇಹಿತರೆ.
ಅದು
ಬೆಂಡೆಕಾಯಿ ಪಲ್ಯ ಉಣ್ಣಲ್ಲ ಅಂತ ಚಟ್ನಿ ಅರ್ದಿನಿ. ಚಟ್ನಿ ಹತ್ತಂದ್ರೆ ಉಣ್ಣಾಕತ್ತಾನ್ರಿ ಅವ. ಸ್ವಲ್ಪ ಸ್ವಲ್ಪ ಉಣ್ಣಪ್ಪ, ಖಾರ ಐತಿ. ಹ್ಞೂ ಹ್ಞೂ ಶೇಗೈತಿಲ್ಲಪ್ಪ. ತುಪ್ಪ ಆಗ್ಬೇಕಪ್ಪ, ತುಪ್ಪಿಲ್ಲ ಮನ್ಯಾಗ. ಹ್ಞೂ ಒಣ ಒಣ ಉಂಡ್ ಬಂದು ನೋಡಿ ಸ್ನೇಹಿತರೆ. ತುಪ್ಪಿಲ್ಲ, ಮೊಸರು ಉಣ್ಣಲ್ಲ ಇವ, ಹಾಲು ಉಣ್ಣಲ್ರಿ. ಹಾಂ, ಇಲ್ಲ ಈಗ
ಏನ ಈಗ ಬಿಡು ಅಲ್ಲೇ ಶ್ರಾವಣಿ.
ನಮ್ಮ ಊಟಕ್ಕೆ ರೆಡಿ ಆಯ್ತು. ಯಾ ನಮ್ಮ ಮನೆ ಬಾಜುದವರು ಪಟ್ ಪಟ್ ಮಾಡ್ಯಾರಿ, ಪಟ್ ಕಳ್ಸಲ್ಲ ನೋಡ್ರಿ.
ಅವನು ಬಿಟ್ಟು ಬಂದ.
ಅಲ್ಲಿ ಉಣ್ಣೋ ಬಿಟ್ಟು ತಿನ್ನಕ್ಕೆ ಬಂದ ನೋಡ್ರಿ. ನಾವು ಅನ್ನ ಉಣ್ಣಂಗಾಗೈತಿ, ಹೊಟ್ಟೆ ತುಂಬಲ್ಲ ಉಣ್ಣೋಗಂದ್ರ ಮಮ್ಮಿ ಮಾತು ಕೇಳಲ್ಲ. ರೊಟ್ಟಿ ಇದ್ರಿ
ಒಮ್ಮೆ ಕೊಟ್ಟು ಲೇಟ್ ಆಗುತ್ತೆ.
ನೀವು ಒಟ್ಟು ಮಮ್ಮಿಗೆ ಇದ್ರ ಮಾತಾಡ್ತಿಲ್ಲ ಅಷ್ಟೇ ಸಾಕು.
ಸ್ನೇಹಿತರೆ, ರೊಟ್ಟಿ ಮಾಡೋ ಸಲಾಗ ಲೈಟ್ ಹಾಕ್ಕೊಂಡಿನಿ. ಫ್ರಿಜ್ಜು ಆನ, ಲೈಟುನು ಆನ. ಈ ಸದ್ ಲೈಟ್ ಬಿಚ್ಚಬೇಕ್ರಿ. ರೊಟ್ಟಿ ಮಾಡ್ಕೇರಿ ಎಲ್ಲ ಕಸ ಹುಡ್ಗೀನಿ ರೀ. ಮುಂಜಾನೆ ಒರ್ಸ್ಕೊಂಡ್ರಾತು, ಗ್ಯಾಸನ್ನು ಮುಂಜಾನೆ ಒರ್ಸ್ಕೊಂಡ್ರಾತಂತೆ ಕಡ್ಯಾಕೆ ಮಾಡಿಟ್ಟಿನಿ ಸ್ನೇಹಿತರೆ. ಇಷ್ಟು ಬಾಂಡೆ ಆಗ್ಯಾವ, ಬಾಂಡೆ ತುಂಬಿಟ್ಟಿನಿ. ಈಗ ಒಂಬತ್ತು ಹದಿನೇಳು ಆಗೈತೆ ರೀ. ಅವ್ರದ್ದು ಊಟ ಆಗೈತೆ. ಹಿಟ್ಟು ನಾದ್ರಾಗ ಭಾಳ ಆಯ್ತು ಸ್ನೇಹಿತರೆ. ಒಂದಿಷ್ಟು ತಳ ರೊಟ್ಟಿ ಮಾಡ್ಕೊಂಡು ನಾನು ಮೂರು ರೊಟ್ಟಿ ಮಾಡಿಟ್ಕೊಂಡಿನಿ ಬುಡದ ದಪ್ಪನು. ಇವಿಷ್ಟು ತಳ ರೊಟ್ಟಿ ಮಾಡಿ ಸ್ನೇಹಿತರೆ. ಹಿಂಗೆ ಇದು ಇದು ಒಂದು ತಳ ರೊಟ್ಟಿ ಮುಚ್ಚಿ ನೋಡಿ ಚಟ್ನಿ ಮ್ಯಾಗ ಯಾವ್ದು ಬೇಕಾ ಉಂಡ್ರಾತು, ಬೇಡದು ಮೊಸ್ರಿಗೆ ಇಟ್ರಾತು ಅಂತ ಮಾಡೀನಿ. ಇನ್ನೊಂದು ಊಟ ಆಗಿಲ್ಲ, ಅವರಿಗೂ ಒಂದು ಬೆಳ್ಳುಳ್ಳಿ ಸುಲಿದು ಕೊಡ್ಬೇಕು ರೀ ತಿನ್ನಾಕ. ನನಗೊಂದಿಷ್ಟು ಅವ್ರಿಗಿಷ್ಟು ಮೂ ಎರಡು ಬೆಳ್ಳುಳ್ಳಿ ಸುಲಿದ್ನೆ ಮೂವರಿಷ್ಟು ತಿಂದ್ಬಿಡ್ತೀವಿ ರೀ. ಕೆಮ್ಮಿನ ಸಲ ಸ್ನೇಹಿತರೆ ಇದೆಲ್ಲ. ನಾ ಚೌಳಿಕಾಯಿ ಸೋಸ್ಬೇಕು ರೀ ನಾಳೆ ಮುಂಜಾನೆ. ಚೌಳಿಕಾಯಿ ಪಲ್ಯಕ್ಕೆ ಚೌಳಿಕಾಯಿ ತೊಗೊಂಡು ಬೆಳ್ಳುಳ್ಳಿ ಸುಲಿದು ಚೌಳಿಕಾಯಿ ಸೋಸ್ತೀನಿ ರೀ. ನನ್ನ ನಮ್ಮ ಶ್ರಾವಣಿ ಹಾಸಿಗೆ ಹಾಸಕತ್ತ ಸ್ನೇಹಿತರೆ. ಶ್ರಾವಣ್ ಕುಮಾರ್ ಏನು ಮಾಡಾಕತ್ತೀಯೋ? ಶ್ರಾವಣಿ ಹೋಗಿ ಕದ ಹಾಕೊಂಬರಕತ್ತ ಸ್ನೇಹಿತರೆ. ಶ್ರಾವಣ ಫ್ಯಾನ್ ಹಚ್ಚಾಕತ್ತಾನ.
ಒಳಗು ಸೋತಿ.
ಏನು
ಪ್ಯಾರೆ ಪ್ಯಾರೆ ಏನಾಯ್ತು?
ಏನಾಗೈತಿ? ತಳಗಿಳಿ, ಕರೆಂಟ್ ಐತೆ ಅಲ್ಲಿ, ತಳಗಿಳಿ. ಹ್ಞೂ, ನೋಡ್ತೀನಿ ನೋಡ್ತೀನಿ ಬಾ.
Good night.
ಒಂದು ಹಾಡ ಒಂದು ಹಾಡಾಡ್ ಮುಕ್ಕೊಂಬಿಡ ಅಪ್ಪ. ಹ್ಞೂ,
ದೊಡ್ಡ
ನೆಪ್ ಮಾಡ್ಕೊಳಕತ್ತಿ ಏನು?
ದೊಡ್ಡ ಕೆರೆ ಬಿದ್ದ, ಸಣ್ಣ ಕೆರೆ ಬಿದ್ದ. ನಾನು
ಏನು ದೊಡ್ಡ ಕೆರೆ?
ದೊಡ್ಡ ಕೆ ಸಣ್ಣ ಅಲ್ಲ, ಸಣ್ಣ ಕೆರೆ ಬಿದ್ದ, ದೊಡ್ಡ ಕೆರೆ ಎದ್ದ.
ಹಾಂ, ಏನು ಅರ್ಥ ಇಲ್ಲಪ್ಪ.
ಸಣ್ಣ ಕೆರೆ ಬಿದ್ದಂತ ದೊಡ್ಡ ಕೆರೆ ಗೆದ್ದು ಬಂದಂತ.
ಸಣ್ಣ ಕೆರೆ ಬಿದ್ದ ಕೆರೆಯಾಗ, ಸಣ್ಣ ಕೆರೆ ಬಿದ್ದ ದೊಡ್ಡ ಕೆರೆಗೆ ಎದ್ದು ಬಂದನ. ಹಂಗ ಇನ್ನೊಂದು ಹಾಡು.
ಬಡ್ಡು ಪುಸ್ತಕ ತಂದಿದೆ ಹತ್ತು
ಹ್ಞೂ, ಅದನ್ನ ಆಡಿಯಪ್ಪ ಅವಾಗ ನಮ್ಮ ಸಾಲ್ ಸೂಟಿ ಆಡ. ಹ್ಞೂ, ಆಡ.
ನಮ್ಮ ಸೂಟಿ
ಏಯ್,
ಇವತ್ತ ನಮ್ಮೂರು ಶಾಲಿ ಸೂಟಿ ಇವತ್ತ ಗುವಾರ ಶಂಟಿ ಇಲ್ಲ ಚಿಂತಿ.
ಏನ ಅರ್ಥ ಇಲ್ಲಪ್ಪ.
ಪಾಟಿ ಮೇಲೆ ಪಾಟಿ ನಮ್ ಸಾಲಿ ಸೂಟಿ ಗುರುವಾರ ಸಂತಿ ರೊಕ್ಕಿಲ್ಲ ಚಿಂತಿ.
ಇಲ್ಲ ಚಿಂತಿ.
ಹೌದು, ಹಿಂಗನ?
ಇದಾಗ್ತದ್ರಿ.
Bye good night.
Shravani, ಚೌಳಿಕಾಯಿ ಸೋಸಕ್ಕೆ ಒಂದು ಪ್ಲೇಟ್ ತೊಗೊಂಬಗವ. ಚೌಳಿಕಾಯಿ ಸೋಸಿ ಊಟ ಮಾಡಿ ಮತ್ತೆ ಸಿಗ್ತೀವಿ ಸ್ನೇಹಿತರೆ ನಿಮ್ಗೆ. ನೋಡಿ ಸ್ನೇಹಿತರೆ, ಎಲ್ಲವೂ ಚೌಳಿಕಾಯಿ ಸೋಸಿದೆ. ಶ್ರಾವಣಿ ಕೂಡ ಒಂದು ನಾಲ್ಕು ಬಾದಾಮಿ, ಒಂದಿಷ್ಟು ಕಳ್ಳಿಕಾಳು, ಶೇಂಗಾ ಕಾಳು. ಓ ಅಮ್ಮ.
ನಾಲ್ಕು ಬದಾಮಿ, ನಾಲ್ಕು ಬದಾಮಿ, ನಾಲ್ಕು ಕಲ್ಲಿಕಾಳು, ನಾಲ್ಕು ಶೇಂಗಕಾಳು ಹಾಕೀನಿ.
ಹಾಂ. ಹ್ಞೂ.
ಈ ಸತ ಅದನ್ನ ಜಡ್ಡ ಸೋಸಿರ್ತೀನಿ.
ಹ್ಞೂ.
ಈ ಮಂಚದಾನಿ ಕಟ್ಟಿ ನಾನು ಸೋಸಿ ಮುಕ್ಕೋತೀನಿ.
ಹ್ಞೂ.
ಮಂಚದಾನಿ ಕಟ್ಟಿ ಊಟ ಉಂಡು ಮುಖ ಮೇಲೆ ಟೈಮ್ ಲೇಟ್ ಆಗೈತಿ.
ಹೌದಾ? ಇವನ್ ತೊಳಿ ತೊಳಿ ನಾನು ತೊಳಿತೀನಿ ನಾನು. ನಮ್ಮ ಮಂಚದಾಗ ಕಟ್ತೀನಿ ತೊಗೊಂಬ. ನಾನು ತೊಳಿತೀನಿ, ಬ್ಯಾಡ ಬಿಡು.
ನಾ ತೊಳಿತೀನಿ.
ತೊಳೆ ಜಡ್ಡಿ ಹಾಕ್ತೀನಿ ಬಿಡು ನಾನು, ಸ್ವಚ್ಛ ಆಗಲ್ಲ. ಇವು ಒಟ್ಟು ಸುಮ್ಮ ಇರುದ್ರು ಸ್ನೇಹಿತರೆ. ಯಾವ್ದಾರ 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 ಮಾಡಾಕಿನೇ ಮಾಡಾಕಿನೇ. ಈ ಟೈಮು ಒಂಬತ್ತು ನಲ್ವತ್ತೊಂದು ಆಗೈತೆ ರೀ. ಮಂಚದಾನಿ ಕಟ್ತೀನಿ ಬನ್ನಿ ಸ್ನೇಹಿತರೆ. ಮಂಚದಾನಿ ಕಟ್ಟಿ ಊಟ ಹಾಕೊಂಬರ್ತೀನಿ ರೀ. ಶ್ರಾವಣಿ ಕೂಡ ಗುಡ್ ನೈಟ್ ಮಲ್ಕೋತಾ ಆಕಿ ಗೊತ್ತೈತೆ. ಆಕಿ ಇವ್ಸ್ ತೊಳೆದಿಟ್ಟು ಮಂಚದಾನಿ ಕಟ್ಟಿ ಸಲ ನಿಂತಾಳೆ ಸ್ನೇಹಿತರೆ ಆಕಿ. ನಾ ಚೌಳಿಕಾಯಿ ಮುರ್ಕೋತ ಕುಂತೆ, ಶ್ರಾವಣ ಮಲ್ಕೊಂಡ. ಬನ್ನಿ ಸ್ನೇಹಿತರೆ. ಹೆಂಗೆ ತೊಳ್ಯಾಕತ್ತಿ? ಎದ್ರ ತೊಳಿತೀವ? ಹಾಂ, ಆ ಒಂದು ಏನರ ಬೊಗಣೆ ಗಿಗಣೆ ಹಾಕಿ ಕಡಾಯಿ ಪುಟ್ಟಿ ಹಾಕಿ ತೊಳೆದು ಅದಕ್ಕೆ ಹಾಕ್ಬಿಡು, ಬಸಿತಾವ ನೀರು ಅವ. ಒಂದು ಕಡಾಯಿ ಪುಟ್ಟಿ ಹಾಕೋಬೇ ಮಮ್ಮಿ ಅವನ್ನ. ಹಾಕೊಂಡು ಒಂದು ಚರ್ನೀರು ಹಾಕಿ ಗಲಿಬಿಲಿ ಗಲಿಬಿಲಿ ತೊಳೆದು ಈ ಜಡ್ಡಿ ಹಾಕ್ಬಿಡು, ಬಸಿತಾವು. ಹಾಕಿ ಹಾಕ ಇದು ಕಾಯಿಪಲ್ಲೆ ಇದ್ರಾಗ ಇಟ್ಬಿಡು. ಒಂದು ಬುಡಕ್ಕೆ ಒಂದು ಗಂಗಾಳ ಇಟ್ಟುಕೇರಿ, ಬಸಿತಾವ ನೀರು. ನೋಡಿ ಸ್ನೇಹಿತರ, ತಿರಿ ಮಂಚರ್ದಾನಿ ಕಟ್ಟಿ ಬಂದೆ. ಶ್ರಾವಣಿನ ಚೌಳಿಕಾಯಿ ತೊಳೆದ ಮುಗಿದಿಲ್ಲ. ತೊಳಿತೀನಿ ಬಾ ಅಮ್ಮ. ನಾ ತೊಳೆದು ಬಸ್ ಇಡ್ತೀನಿ ಮುಕ್ಕೋ, ಟೈಮ್ ಭಾಳ ಆಗೈತಿ ಹೋಗ್ಯವ. ಚಂತ ಸಾಲೆ ಸುಸ್ತಾಗಿರ್ತೈತೆ. ಹೋ, ನಾ ತೊಳೆದು ಇಡ್ತೀನಿ ಹೋಗು. ಅವ್ವ ಮಮ್ಮ ಹೋಬೆ, ಕೈ ಬಿಡು.
ಹ್ಮ್.
ಬರೀ ಆಟ ಆಡೋದು ನೋಡಿ ಶ್ರಾವಣಿ. ಬಿಟ್ಟು ಬಿಡು ಅಮ್ಮ.
ಇದು ಸೋಸ.
ನಾ ಸೋಸೆ ಹಾಕ್ತೀನಿ, ನಾ ಸೋಸೆ ಹಾಕ್ಕೊಂಡು ಬರ್ತೀನಿ. ನಿಮ್ಮ ಮುಖ ಮಂಚದಾಗ ಕಟ್ಟಂದಿದ್ದಿಲ್ಲ, ಮಂಚದಾಗ ಕಟ್ಟಿನಿ ನೋಡಲ್ಗ ನೋಡು ಹೋಗು.
ಗಶ್ ನೀರು ಐತಿ.
ನಾ ಎಲ್ಲ ತೊಳಿತೀನಿ, ಗಲಿ ಬಿಲಿ ಮಾಡಿ ತೊಳೆದು ಬಸ್ತ ಹಾಕಿ ನಾ ಊಟ ಹಾಕೊಂಬರ್ತೇನೆ ಬರ್ಯಾಕ. ಸುತ್ತ ಹಾಕೊಂಡ್ ಮುಕ್ಕೊಂಬಿಡು. ಚಡ್ಡಿಡು. ಬಾದಾಮಿ ನೆಕ್ ಮ್ಯಾ ಮುಚ್ಚಿಲ್ಲವ. ಹ್ಞೂ, ನಾ ಮುಚ್ತೀನಿ. ಶ್ರಾವಣಿ ಉಂಡು ಗಂಗಳ ಅಂತ ತೊಗೋತೀನಿ ಸ್ನೇಹಿತರೆ ನಾನು. ಪಲ್ಯ ಏನೋ ಇಟ್ಟಾಕ ನೋಡಿ. ಪಲ್ಯ ಮಾಡ್ರೆ ಜಾಸ್ತಿ ಆಯ್ತು ರೀ, ಮಕ್ಳು ಉಣ್ಲೇ ಇಲ್ಲ ಸ್ನೇಹಿತರೆ. ಅದು ಚಟ್ನಿ ಪಟ್ನಿ ಹಚ್ಕೊಂಡು ತಿಂದ್ರೆ ಅವರು. ಹಿಂಗೆ ಪಲ್ಯ ಹಾಗೆ ಕುಂತೈತ್ರಿ ಮಾಡಿದ್ದು. ಮುತ್ಯಾಗ ಇಟ್ಕೊಟ್ರೆ ಏಟು ಉಣ್ತಾನೆ ರೀ. ಒಂದು ಮೆತ್ತ ಮಾಡಿ ಇಟ್ಕೊಂಡಿನಿ ರೀ, ಅವಷ್ಟು ತಳ್ಳ ಮಾಡ್ತೀನಿ. ಶ್ರಾವಣಿ ಕೆಮ್ಮಕತ್ತಾವ ನೋಡಿ. ನಾ ಕೆಮ್ಮು ಕಮ್ಮಾಗಿಲ್ಲ ಸ್ನೇಹಿತರೆ, ಜ್ವರ ಕಮ್ಮಾಗ್ಯಾವು. ಇವೆರಡು ರೊಟ್ಟಿ ಉಣ್ಬಿಡ್ತೀನಿ ರೀ. ಹಸುನೇ ಮೀರ್ತಿ ಸ್ನೇಹಿತರೆ, ಟೈಮ್ ಆಯ್ತಲ್ಲ.
ಬನ್ನಿ ಸ್ನೇಹಿತರೆ, ಊಟ ಇವತ್ತಿನ ಊಟ ಹಿಂಗೈತೆ ನೋಡಿ. ರೊಟ್ಟಿ ಪಲ್ಯ ಒಂದು ಎರಡು ಒಂದಿನ ಮಾಡ್ಲಿಕ್ಕೆ ರೊಟ್ಟಿ ಪಲ್ಯ ಎಷ್ಟು ದಿನ ಆಗೈತೆ ರೊಟ್ಟಿ ಪಲ್ಯ ಮಾಡ್ಲಾರಂಗೆ ಅನ್ಸುತ್ತೆ ಸ್ನೇಹಿತರೆ. ಊಟ ಮಾಡಿ ಮತ್ತೆ ಸಿಗ್ತೀನಿ ರೀ. ಹತ್ತು ಗಂಟೆ ಆಯ್ತು ರೀ ಕರೆಕ್ಟ್. ಸ್ನೇಹಿತರೆ, ಇವತ್ತು ಟಿಚಿಂಗ್ ಮಾಡಿದೆ ಎಲ್ಲ ಅದೊಂದು ವಿಡಿಯೋ ಶೂಟ್ ಮಾಡಿದೆ. ಬಟ್ಟೆದೆಲ್ಲ ಒಟ್ಟು ವಿಡಿಯೋ ಮಾಡ್ಕೊಂಡು ತೆಂಗಿನಕಾಯಿ ಹರಿದೆ, ಒಂದು ಹತ್ತು ತೆಂಗಿನಕಾಯಿ ಹರ್ಕೊಂಡೆ. ನನಗೆ ಎರಡೇ ಎರಡೇ ಕಾಯಿ ಹರಿದಾಗಿತ್ತು. ಒಂದು ತಾಸಾದ್ರೆ ಮತ್ತೆ ಮುತ್ತೆ ಬಂದು ಆಚೆ ಕಡೆ ಮ್ಯಾಗ ಹತ್ತಿ ಗುಡಿ ಮ್ಯಾಗ ಗುಡಿ ಕಡೆ ಹತ್ತಿ ಮತ್ತು ಒಂದು ಎಂಟು ಕಾಯಿ ಹರ್ಕೊಟ್ನಿ ಸ್ನೇಹಿತರೆ. ಅಮಾವಾಸ್ಯೆ ಕಾಯಿ ಇಲ್ಲ, ಕಂಡಪಟ್ಟಿ ತುಟ್ಟಾಗ್ಯಾವ್ರಿ, ಮತ್ತೆ ಎಲ್ಲಿ ಕೊಂಡ್ಕೊಡೋದಂತ ಅವಿಷ್ಟು ಕಾಯಿ ಹರ್ಕೊಂಬಂದೆ. ಇವಾಗ ಊಟನೂ ಆಯಿತು. ಟೈಮು ಹತ್ತು ನಲ್ವತ್ತೊಂದು ನಿಮಿಷ ಆಗೈತೆ ನೋಡಿ, ಹನ್ನೊಂದು ಗಂಟೆ ಆಗಿ ಬಂದೈತೆ. ಇನ್ನು ವಿಡಿಯೋ ಎಡಿಟಿಂಗ್ ಮಾಡಿ ನಾ ಮಲ್ಕೋಬೇಕಂದ್ರೆ ಹನ್ನೆರಡು ಗಂಟೆ, ದಿನ ಪ್ರತಿದಿನ ಹನ್ನೆರಡು ಗಂಟೆ ಆಗುತ್ತೆ ಸ್ನೇಹಿತರೆ, ಲೇಟ್ ಆಗುತ್ತೆ. ಎಷ್ಟು ಜಲ್ದಿ ಅಡುಗೆ ಮಾಡ್ಕೊಂಡು ತಿಂದು ಮುಕ್ಕೋಬೇಕಂದ್ರೂ ಆಗೋದಿಲ್ಲ. ಅದು ಟೈಮ್ ದಿನ ಬಡ್ಕೊಂಡು ಟೈಮ್ಗೆ ಬಡ್ಕೋತೀವಿ ಸ್ನೇಹಿತರೆ. ಈ ವಿಡಿಯೋಗೆ ಎಂಡ್ ಮಾಡ್ತೀನಿ, ನಾಳೆ ವಿಡಿಯೋ ಸಿಗ್ ಸಿಗ್ತೀನಿ ಸ್ನೇಹಿತರೆ. ಮತ್ತು ಸ್ನೇಹಿತರೆ ಇನ್ನೊಂದು ವಿಷಯ, ಇವತ್ತು ಈ ಈ ವಿಡಿಯೋಕ್ಕೆ ಯಾರು ಫಸ್ಟ್ ಕಮೆಂಟ್ ಹಾಕ್ತಾರ ಅವ್ರದ್ದು ಪ್ರಮೋಷನ್ ಮಾಡಿಕೊಡ್ಬೇಕಂತ ಮಾಡೀನಿ ಇವತ್ತಿನ ವಿಡಿಯೋ. ಇವತ್ತಿನಂತ ಈ ವಿಡಿಯೋ ನೋಡೋಣ, ಯಾರು ಫಸ್ಟ್ ಕಮೆಂಟ್ ಹಾಕಿರ್ತಾರೆ ನೋಡಿ ಅವ್ರಿಗೆ ಪ್ರಮೋಷನ್ ಮಾಡಿಕೊಡ್ತೀನಿ. ಯಾಕಂದ್ರೆ ಭಾಳ ಮಂದಿ ಕೇಳಾಕತ್ತೀರಿ, ಅಕ್ಕ ಪ್ರಮೋಷನ್ ಮಾಡಿಕೊಡಿ, ಅಕ್ಕ ಪ್ರಮೋಷನ್ ಮಾಡಿಕೊಡಿ, ಅಕ್ಕ ನಂದು ಚಾನಲ್ ಪ್ರಮೋಷನ್ ಮಾಡಿ ಅಂತ ಭಾಳ ಜನ ಕೇಳಾಕತ್ತೀರಿ. ನಾನು ಕೂಡ ನಿನ್ನೆ ವಿಡಿಯೋದಾಗ ಹೇಳಿದ್ದೆ, ನಿಮ್ಗೆ ಗೊತ್ತಾಗಿತ್ತು ಇಲ್ಲ ಗೊತ್ತಿಲ್ಲ, ಆದ್ರೆ ನೀವು ಕೂಡ ನಮ್ಮ ಹೆಸ್ರು ಬಳಸ್ಕೊಂಡು ಆರಾಮಾಗಿ ವಿಡಿಯೋ ಮಾಡಿ ನಿಮ್ಮ ಚಾನಲ್ನ ಗ್ರೋತ್ ಮಾಡ್ಕೋಬೇಕಂತ ಹೆಂಗಂತೂ ಹೇಳಿದ್ದೆ. ಮತ್ತು ಅದು ಆಯಿತು, ಮತ್ತು ಇದು ಹಿಂಗೂ ಕೇಳಾಕತ್ತೀರಿ. ನಾನು ಕೂಡ ಇವತ್ತೇನೇ ಫಸ್ಟ್ ಕಮೆಂಟ್ ಹಾಕಿರ್ತೀರಿ ಅವ್ರದ್ದು ರಿಟರ್ನ್ ಇನ್ನು ಮ್ಯಾಲಿಂದ ಒಳ್ಳೆ ಪ್ರಮೋಷನ್ ಮಾಡಿಕೊಡ್ಬೇಕಂತ. ಮತ್ತು ನೀವು ಜಗಳ ಮಾಡಕ್ಕೆ ಒಳ್ಳೆ ಮೇಲೆ ಜಗಳ ಮಾತಾಡ್ತಂದ್ರೆ ನನ್ನ ಮುಂದೆ ಜಗಳ ಅನ್ನೋಕೆ ಎಷ್ಟು ನಂದು ಅಕ್ಕ ನಾ ಫಸ್ಟ್ ಹಾಕಿದ್ದೆ, ಅಕ್ಕ ನಾ ಫಸ್ಟ್ ಹಾಕಿದ್ದೆ, ಬರೀ ಇದೇ ಕೇಳ್ತಿರ್ತೀರಿ. ಅದಕ್ಕೆ ನನಗೆ ಯಾಕಂತಲೇ ಸುಮ್ಮನೆ ಸರ್ಕೊಂಡ್ಬಿಟ್ಟಿದ್ದಾನೆ. ಆ ಥರ ಯಾರು ಕೇಳಬೇಡಿ. ಫಸ್ಟ್ ಕಮೆಂಟ್ ಯಾರು ಇರ್ತಂತ ನೀವು ಆನ್ಸರ್ ಮಾಡಿರಿ. ಇವತ್ತಿಂದ ಇವತ್ತಿಂದ ಇವತ್ತೇ ಆನ್ಸರ್ ಮಾಡಿದ್ರಂದ್ರೆ ಯಾಕೆ ಲಾಸ್ಟ್ ನೋಡ್ರಿ, ಲಾಸ್ಟಿಗೆ ಸಂಜೆಗೆ ಆನ್ಸರ್ ಕೊಡಿರಿ ಯಾರು ಫಸ್ಟ್ ಕಮೆಂಟ್ ಐತಂತ. ನಾನು ಕೂಡ ಚೆಕ್ ಮಾಡ್ತೀನಿ, ನೀವು ಕೂಡ ಚೆಕ್ ಮಾಡಿ ನನ್ನ ವ್ಯೂವರ್ಸ್ಗಳೆಲ್ಲರೂ. ಇದೊಂದು ದೊಡ್ಡ ಹೆಲ್ಪ್ ಆಗುತ್ತೆ ನೋಡಿ. ನೀವು ನಾವು ಕೂಡ ಚೆಕ್ ಮಾಡಿ ಯಾರು ಫಸ್ಟ್ ಕಮೆಂಟ್ ಇರ್ತಾ ಅವ್ರದ್ದು ಇದೇ ಸಿಸ್ಟರ್ ಫಸ್ಟ್ ಕಮೆಂಟ್ ಅಂತ ನೀವು ಹೇಳಿದ್ರಂದ್ರೆ, ಇಂಥವ್ರು ಬಂದದಂತ ಹೇಳಿದ್ರಂದ್ರೆ ಅವ್ರದನ್ನು ಸೆಲೆಕ್ಟ್ ಮಾಡಿ ಅವ್ರದನ್ನೇ ಪ್ರಮೋಷನ್ ವಿಡಿಯೋ ಪ್ರಮೋಷನ್ ಮಾಡಿಕೊಡ್ತೀನಿ. ನಿನ್ನ ಅಂತ ಮಾಡ್ಬೇಕಂತ ಮಾಡಿ ಸ್ನೇಹಿತರೆ. ಎಲ್ಲರಿಗೆ ಹೆಲ್ಪ್ ಆಗುತ್ತಂದ್ರೆ, ನನ್ನಿಂದ ಇನ್ನೊಬ್ರಿಗೆ ಹೆಲ್ಪ್ ಆಗುತ್ತಂದ್ರೆ ಹೆಲ್ಪ್ ಮಾಡಕ್ಕೆ ಬಂದಿದ್ದೀನಿ ಸ್ನೇಹಿತರೆ. ಬಾಯ್ ಸ್ನೇಹಿತರೆ, ಗುಡ್ ನೈಟ್. ಇವತ್ತಿನ ವಿಡಿಯೋ ಕಮೆಂಟ್ ಫಸ್ಟ್ ಹಾಕೋ ಮರಿಬೇಡಿ. Bye, good night.